ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ನೋಡತ್ತೀರಿ UTTARKARNATAKA PRANKS. ನಾನು ನಿಮ್ಮ ವಿಶಾಲ್ ಬಾವಿಮನಿ, ಮಂಜುನಾಥ್ ಬಾವಿಮನಿ ಮತ್ತು Ravi Chapparmani ಅಂತ ಹೇಳಿ.
ರವಿ
ಇವತ್ತಿನ ಟಾಪಿಕ್ ಮಸ್ತ್ ಮಜಾ ಐತಿ, ಲೇಟೆಸ್ಟ್ ಟ್ರೆಂಡಿಂಗ್ ಐತಿ, ನೋಡ್ರಿ ಮಜಾ ಮಾಡ್ರಿ. Thank you. ನಮ್ದೊಂದು ಕೆಲಸ ಮಾಡಿ ಕೊಟ್ಟಿದ್ರೆ ಅನುಕೂಲ ಆಗ್ತೈತ್ರಿ ಅಣ್ಣ.
ಸೆಂಟ್ರಿಂಗ್ ಅಣ್ಣ, ಸೆಂಟ್ರಿಂಗ್ ಅಣ್ಣ.
ಹಾಂ ರೀ, ಏ ಸೆಂಟ್ರಿಂಗ್ ಅಲ್ರಿ, ಬ್ಯಾರೆ ಐತ್ರಿ.
ಸೆಂಟ್ರಿಂಗ್ ಅಲ್ಲ.
ಹ್ಞೂ
ಅಂದ್ರೆ ನಮ್ದು ಇದನ್ನ ಐತ್ರಿ, ಸ್ಪಾ ಮಸಾಜ್ ಸೆಂಟರ್ ರೀ.
ಹಾಂ ಅಣ್ಣ.
ಹಾಂ, ಅದ ಗೋಕುಲ್ ರೋಡ್ದಾಗ ಐತ್ರಿ.
ಹಾಂ ಅಣ್ಣ.
ಹುಬ್ಳಿ ಗೋಕುಲ್ ರೋಡ್ ಗೊತ್ತೈತಿಲ್ರಿ?
ಹ್ಞೂ ನೋಡೇನಿ ರೀ.
ಹಾಂ, ಅಲ್ಲಿ ಐತ್ರಿ.
ಹ್ಞೂ
ಅಲ್ಲೇ ಏನಾಗೈತ್ರಿ, ನಿಮಗೆ ಗೊತ್ತಿರ್ಬೇಕು ಸ್ಪಾ ಅಂತ ಅಂದ್ರೆ ಸ್ವಲ್ಪ ಒಳಗೆ ಅವು ಇವು ನಡೀತಿರ್ತಾವ್ರಿ ಅಲ್ಲಿ, ಹೌದಲ್ರಿ?
ಹೌದಣ್ಣ.
ಮನ್ ಮೊನ್ನೆ ಏನು ಮಾಡೇನ್ರಿ, ಹಳೆ ಹುಡುಗ್ಯಾರನ್ನೆಲ್ಲ ತೆಗೆದ ಹೊಸದಾಗಿ ನಾಲ್ಕು ಮಂದಿ ರಷ್ಯನ್ ಹುಡುಗ್ಯಾರನ್ನ ಕರ್ಕೊಂಬಂದು ಇಟ್ಟೇನ್ರಿ.
ಹ್ಞೂ ಅಣ್ಣ.
ಅದ ಯಾರೋ ಪಿನ್ ಮಾಡಿಬಿಟ್ಟಾರ್ರಿ.
ಹ್ಞೂ ಅಣ್ಣ.
ಏನಾಗೈತಿ, ಪೊಲೀಸರು ರೇಡ್ ಹಾಕ್ಬಿಟ್ಟಾರ್ರಿ ಅಣ್ಣ.
ಹಾಂ.
ರೇಡ್ ಹಾಕ್ಯಾರ, ಸೀದಾ ಎಲ್ಲ ರೇಡ್ ಹಾಕಿ ಅವ್ರನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಕುಂದರ್ಸ್ಬಿಟ್ಟಾರ್ರಿ.
ಹ್ಞೂ
ಆ ಟೈಮ್ದಾಗ ನಾವು ಅಲ್ಲೇ ಇದ್ವಿ ರೀ, ನಮ್ಮನ್ನೂ ಅರೆಸ್ಟ್ ಮಾಡಿದ್ದರ್ರಿ.
ಹ್ಞೂ ಅಣ್ಣ.
ಲೈಸೆನ್ಸ್ ಎಲ್ಲ ಇರ್ತಾವ್ರಿ, ಬಟ್ ಕೆಲಸ ಬೇರೆ ನಡೆದಾಗ
ಹ್ಞೂ ಅದ.
ಅರೆಸ್ಟ್ ಆಗೈತಲ್ರಿ.
ಹ್ಞೂ
ಹಿಂಗಾಗಿ ಲೈಸೆನ್ಸ್ ಇರೋದು ನಿಮ್ದು ಎದಕ್ಕಪ್ಪ ಮಸಾಜ್ ಮಾಡಾಕ್ರಿ, ಇಲ್ಲಿ ಬ್ಯಾರೇದ ನಡ್ದೈತ್ರಿ ಅದ.
ಹ್ಞೂ ಅಣ್ಣ. ಹ್ಞೂ
ಅದ್ರ ಸಂಬಂಧ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟಾರ್ರಿ.
ಹ್ಞೂ ಅಣ್ಣ.
ಅವರು ನಾಲ್ಕು ಮಂದಿ ರಷ್ಯಾ ಹುಡುಗ್ಯಾರ್ರಿ ಅವ್ರು. ಇಲ್ಲಿ ನೋಡ್ರಿ, ಈ ದೇಶದವ್ರು ಆಗಿರ್ಲಿ ಏನ್ರ ಮಾಡ್ಕೊಂಡು ಬಿಡಿಸ್ಬೋದ್ರಿ, ಬ್ಯಾರೆ ದೇಶದವ್ರು ಅಲ್ರಿ ಅವ್ರ.
ಹ್ಞೂ ಹ್ಞೂ ಹ್ಞೂ
ಭಾಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತ್ರಿ. ಅದಕ್ಕ ನಾವ್ ನಮ್ಗ ಬೇಲ್ ಕೊಟ್ರಿ ಜಾಮೀನ್ದಾರ.
ಹ್ಞೂ ರೀ.
ಈಗ ಅವ್ರ ಅವ್ರಿಗೆ ಏನ್ ಅನ್ನತ್ತಾರ್ರಿ ಪೊಲೀಸ್ರ, ಆ ಅವ್ರದ್ದು ಯಾರ ಗಾರ್ಡಿಯನ್ಸ್ ಬರ್ಬೇಕ, ಅವ್ರ ಈ ದೇಶಕ್ ಬಂದಾರಲ್ಲ, ಯಾರ ಪೈಕಿ ಬಂದಾರ, ಯಾರ್ ಅಂದ್ರ ಅವ್ರನ್ನ ನೋಡ್ಕೊಳಕ್ ಅಂತೇಳಿ ಒಬ್ಬರು ಏನ್ ಇರ್ತಾರಲ್ರಿ, ಅವ್ರು ಬರ್ಬೇಕಾ, ಅವ್ರು ಬಂದ ಅವ್ರ ಜಾಮೀನು ಕೊಟ್ರ ಅಷ್ಟ ಬಿಡ್ತೇವಿ, ಇಲ್ಲ ಅಂತಂದ್ರ ಬಿಡಂಗಿಲ್ಲ ಅಂತೇಳಿ ನಿಂತಾರ್ರಿ ಅಣ್ಣ ಅವ್ರ.
ಹ್ಞೂ ಅಣ್ಣ. ಹ್ಞೂ ಹ್ಞೂ ಹೌದು ಹೌದು.
ಅಂದ್ರ ಅವ್ರ ನಾಲ್ಕು ಮಂದಿ ಹುಡುಗಿಯರಿಗೆ ಸಂಬಂಧಪಟ್ಟಿರೋ ಒಬ್ಬರು ಬೇಕಾಗ್ಯಾರ ಈಗ.
ಹಾಂ ರೀ.
ಹ್ಮ್ ಹುಡುಗ್ಯಾರ ಮಾತ್ರ ಬೆನ್ನಿ ಹಂಗ ಅದಾರಿ, ಭಾರಿ ಚಂದ ಅದಾರಿ ಹುಡುಗ್ಯಾರ.
ಹ್ಞೂ
ನಾ ಅವ್ರಿಗೆ ಹಚ್ಲಿ.
ಅದಕ್ರಿ ಅಣ್ಣ ಏನಾಗೈತ್ರಿ, ಒಬ್ಬರು ಯಾರ ಅವ್ರು ನಮ್ಮವ್ರು ಅಂತೇಳಿ ಬಂದ ಅವ್ರಿಗೆ ಬಿಡಿಸ್ಕೊಂಡ್ರ ಅಂತಂದ್ರ ಅಂದ್ರ ಜಾಮೀನ್ ಕೊಟ್ರ ಸ್ಟೇಷನ್ ಬೇಲ ಬೇಲ್ ಬಾಂಡ್ರಿ ಅದ, ಬ್ಯಾರೇದ್ ಏನು ಅಲ್ರಿ.
ಹ್ಞೂ ಹ್ಞೂ
ಅದಕ್ಕ ಜಾಮೀನ್ ಕೊಟ್ರ ಅಂತ ಅಂದ್ರ ಅವ್ರನ್ನ ಬಿಡ್ತಾರ್ರಿ.
ಹ್ಞೂ ಅಣ್ಣ.
ಬಿಟ್ರಂತೆ ಅಂದ್ರ ಅವ್ರನ್ನ ಮತ್ ನಾವು ಮುಂದ್ ಕೆಲ್ಸಕ್ ಕರ್ಕೊಂಡ್ ಹೋಗಾಕ್ ಬರ್ತೈತ್ರಿ.
ನಾನು ಒಂದು ಕೆಲಸ ಮಾಡ್ತೇನೆ ರೀ, ನಿಮ್ಮ ಕಡೆ ಒಂದು ಎರಡು ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ತೇನೆ ಈಗ.
ಹ್ಞೂ ರೀ ಅಣ್ಣ.
ನಿಮ್ಗೆ ಚಲೋ ಅರ್ಬಿ ಕೊಡಿಸ್ತೇನೆ ಫಸ್ಟ್, ಚಲೋ ಅರ್ಬಿ ಬೂಟ್ ಗೀಟ್ ಎಲ್ಲ ಕೊಡಿಸ್ತೀನಿ.
ಹ್ಞೂ ರೀ. ಹ್ಞೂ ಅಣ್ಣ.
ನೀವು ಅಲ್ಲಿ ಸ್ಟೇಷನ್ಗೆ ಹೋಗ್ರಿ, ಒಂದು ಎರಡು ಪೆಟ್ಟಿಗೆ ಕೊಟ್ಟು ಕಳಿಸ್ತೀನಿ, ಅಲ್ಲಿ ಕೊಡ್ರಿ ಅವ್ರಿಗೆ.
ಹ್ಞೂ ಹ್ಞೂ
ನಾ ಪೊಲೀಸಿಗೆ ಮಾತಾಡ್ತೀನಿ ಈಗೆಲ್ಲ ಮಾತಾಡಿ ನೀವು ಬರೀ ಅವ್ರನ್ನ ಕರ್ಕೊಂಬರೋದು ಅಷ್ಟು ವ್ಯವಸ್ಥೆ ಮಾಡಿರಿ ಸಾಕು.
ನಾವು ರೀ
ಹಾಂ
ಹಾ ರೀ,
ಏ ಆಗುಲ್ಲ ಬಿಡ್ರಿ.
ಅಲ್ರಿ.
ಹಂಗಲ್ರಿ ಅಣ್ಣ.
ಸರ್, ಒಬ್ಬ ಹುಡುಗ ರೆಡಿ ಆಗೇನು ಸರ್, ಅದು ನೀವು ಹೇಳ್ದಂಗೆ ಅದು ಎರಡು ಪೆಟ್ಟಿಗೆ ಕೊಟ್ಟು ಕಳ್ಸೋದು ಸರ್.
ಎಲ್ಲಿ ಸರ್? ಹಾಂ ರೀ, ಈಗ ಇದಾನ ಸರ್, ಈಗ ನನ್ನ ಜೋಡಿನ ಅದಾನ ರೀ. ಹಾಂ ಸರ್, ಹಾಂ ಸರ್, ಶೇವಿಂಗಿಂಗ್ ಮಾಡಿಸಿ ಕಳಿಸ್ತೀನಿ ಸರ್. ಹಾಂ ಸರ್, ಕಳಿಸ್ತೀನಿ ಸರ್. ಹಾಂ ರೀ, ಹಾಂ ರೀ, ಹಾಂ, ನಮಸ್ಕಾರ ಸರ್. ಹಾಂ, ರೆಡಿ ಆಗ್ಯಾರ ಅವರು.
ರೆಡಿ ಆಗ್ಯಾರ?
ಹಾಂ,
ನಾವು ಕರ ಅದ್ರಾಗ ಇಂಟ್ರಿ ನೋಡ್ರಿಪ್ಪ.
ಅಲ್ರಿ, ಪೊಲೀಸ್ ಕೇಳಿದ್ರೆ ನೀವ್ ಏನ್ ಹೇಳ್ತೀರಿ ಹೇಳ್ರಿ? ಸೆಂ ಸೆಂಟರ್ನ್ಯಾಗ ಕೆಲ್ ಸೆಂಟ್ರಿಂಗ್ದಾಗ ಕೆಲಸ ಮಾಡೋ ಹುಡುಗ್ಯಾರ ಅವ್ರ ಅಂತ ಹೇಳ್ಬಿಡ್ರಿ, ಮುಗ್ದು ಹೋಕೈತಲ್ಲ.
ಏನು ಕೇಳಬೇಡ್ರಿ ನೀವು ಅದನ್ನ. ಹೇಳ್ಬಿಡ್ರಿ. ಪೊಲೀಸ್ ಸ್ಟೇಷನ್ ಒಳಗೆ ನಮ್ಗೆ ಆಗಿ ಬರ್ತದೆ.
ಹಂಗಲ್ರಿ ಅಣ್ಣ, ನೀವು ಸ್ಟೇಷನ್ ಆಗ್ ಬರೋದಿಲ್ಲ ಅಲ್ರಿ.
ಹ್ಞೂ
ನಿಮ್ದೇನ್ ಕೆಲಸ ಹೇಳ್ರಿ? ಬರೇ ಬರೇ ಹೋಗುದು, ಆ ರೊಕ್ಕ ಕೊಡುದು. ಇವ್ರು ನಮ್ಮ ಹುಡುಗ್ಯಾರ್ರಿ, ಇವ್ರ ನಮ್ಮ ಹೊಲದಾಗ ಕೆಲಸ ಮಾಡ್ತಿದ್ರು ಅಥವಾ ನಮ್ಮ ಸೆಂಟ್ರಿಂಗ್ದಾಗ ಕೆಲಸ ಮಾಡ್ತಿದ್ರ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋದು ಮುಗೀತ್ರಿ. ಅವ್ರಿಗೆಲ್ಲ ನಾವು ಮಾತಾಡೇವ್ರಿ, ಸ್ಟೇಷನ್ ಸೆಟ್ಟಿಂಗ್ ಐತಿ. ಆದ್ರ ಏನ್ ಗೊತ್ತೇನ್ರಿ, ನಾವ ಡೈರೆಕ್ಟ್ ಹೋಗಾಕ್ ಬರಂಗಿಲ್ಲ, ನಮ್ನು ಅರೆಸ್ಟ್ ಮಾಡಿದ್ರಲ್ಲ, ಹಿಂಗಾಗಿ ನಾವ್ ಹಾ ರೀ ಗೋಕುಲ್ ರೋಡ್
ಹ್ಞೂ ರೀ. ಯಾವ ಸ್ಟೇಷನ್ ರೀ? ಯಾವ ಸ್ಟೇಷನ್ ರೀ?
ಗೋಕುಲ್
ಸ್ಟೇಷನ್ ರೀ.
ಹ್ಞೂ
ಅದಕ್ರಿ ಹೋಗುದು, ರೊಕ್ಕ ಕೊಡುದು, ಅವ್ರ ಹುಡುಗ್ಯಾರನ್ನ ಕೈ ಹಿಡ್ಕೊಂಡ್ ಬಂದ್ಬಿಡುದ್ರಿ.
ಬಂದ್ ಬಿಡುದ್ರಿ.
ಒಂದೆರಡು ಫೋಟೋ ತೆಗಿತಾರ
ಒಂದೆರಡು ಫೋಟೋ ತೆಗಿತಾರ್ರಿ.
ಹ್ಞೂ ಬಾ ಬರ್ರಿ.
ಹಿಂಗೆ ಸಿಕ್ಕೊಂಡಿದ್ರ.
ಇಲ್ರಿ, ಅವು ಫೋಟೋ ಏನ ಅಷ್ಟೇ, ಹಂಗೆ ಹೆಸ್ರಿಗೆ ಅಷ್ಟೇ ರೀ ಅವು.
ಏ ಅಲ್ರಿ, ಅವು ಬರೇ ಹಿಂಗೆ ಹೆಸ್ರಿಗೆ ನ್ಯೂಸ್
ನ್ಯೂಸ್ ಪೇಪರ್ದಾಗ ಹಾಕ್ಬೇಡ ಅಂತ ಹೇಳ್ತೇವ್ ತೋರಿ ನಾವು.
ಹಾಂ, ಹೇಳ್ತೀವ್ರಿ ನಾವು ನ್ಯೂಸ್ ಪೇಪರ್ದಾಗ.
ಹೇಳ್ತೇವೆ, ಒಂದೆರಡು ಫೋಟೋ ತೆಗಿತಾರ.
ಯಾರು ಬೇಡಣ್ಣ.
ಇವ್ರು ಬಂದು ತೊಗೊಂಡೋಗಾರ ಅಂತಂದ ಈ ದಿವಸ ಅವ್ರಿಗೆ ಚಲೋ ಅರ್ಬಿ ಕೊಡ್ಸುನ,
ಹ್ಞೂ
ಹಾಂ,
ಹಾ ಕೊಡ್ಸೋನು.
ಚಲೋ ಅರ್ಬಿ ಕೊಡಿಸಿ ಶೂಸ್ ಗೀಸ್ ಕೊಡ್ಸುನು, ಸೇವಿಂಗ್ ಮಾಡ್ಸುನ್ ಫಸ್ಟ್ ಅವ್ರಿಗೆ ಚಂದಮೆ.
ಹಾ ಆಯ್ತ್ ಆಯ್ತ್ ಆಯ್ತು.
ಅಲ್ಲ ಸರ್, ಅವ್ರು ಟಿ ವಿ ಚಾನಲ್ ಅವ್ರು ಬಂದ್ಬಿಡ್ತಾರ, ಅವ್ರಿಗೂ ಒಂದು ಸ್ವಲ್ಪ ನಾ ಹೇಳಿ ಇಟ್ಟಿರ್ತೀನಿ ರೀ ಮುಂಚೆನೆ.
ಇಲ್ಲ, ನಾವು ಅವ್ರಿಗೆ ಗುಪ್ತಾಗಿ ಕಳಿಸಿ ಹಿಂದ್ಲಿಂತ್ರ ಹಿಂದ್ ಅದು ಪೋಸ್ಟ್ ಆಫೀಸ್ ಇದನ್ನಿತ್ತಲ್ಲ ಆ ಕಡೆ ಈಗ ಎಲ್ಲ ಒಂದಾಗೈತದ.
ಹಾಂ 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 ಹಾಂ
ಹಾ ಆ ಬಾಕಲಿಂತ್ರ ಹಿಂದಿಂತ್ರ ಹಿಂದ ಕಳಿಸ್ಬಿಡೋಣಂತವ್ರು.
ಸರ್, ಏನಾಗಬಾರ್ದು ನೋಡ್ರಿ ಹುಡುಗಗೆ ಮತ್ತೆ.
ಏ ಇಲ್ಲ ಇಲ್ಲ, ಹುಡುಗರಿಗೆ ಏನ್
ಇಲ್ಲ ಇಲ್ಲ, ಹುಡುಗಗೆ ಏನಾಗಂಗಿಲ್ಲ, ತಲೆ
ನಾ ಎಂಟು
ಆಗಂಗಿಲ್ಲ
ಕೆಡಿಸ್ಕೋಬೇಡ್ರಿ.
ಹಂಗಿಲ್ರಿ ಅಣ್ಣ. ಹ್ಞೂ
ಅಣ್ಣ. ನೀವೇನು ಒಟ್ಟ ತಲೆ ಕೆಡಿಸ್ಕೊಳ್ಳೋ ಜರೂರತ್ತ ಇಲ್ರಿ.
ನಿಮ್ಗೆ ಏನು ಆಗಂಗಿಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ.
ನೋಡ್ರಿ, ಸೀದಾ ಕೈ ಹಿಡ್ಕೊಂಡ್ ಕರ್ಕೊಂಡ್ ಬಂದ್ಬಿಟ್ರೆ ಮುಗ್ದ ಹೋತ್ರಿ ಮಾತ. ಹಾ ರೀ ಅಣ್ಣ,
ಬಿಡ್ರಣ್ಣ.
ಏ, ಐದು ನಿಮಿಷದ ಕೆಲಸ ರೀ ಅದು, ಬಡ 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 ಮಾಡಿ ಮಾಡ್ಬಿಡಿ.
ಐದ್ ನಿಮಿಷದ ಕೆಲ್ಸ ರೀ ಅಣ್ಣ. ನೀವು ಇದನ್ ಬಾಳ ಚಿಂತೆ ಮಾಡಾಕ್ ಹೋಗ್ಬೇಡ್ರಿ.
ಈಗ ಒಂದು ಕೆಲಸ ಮಾಡೋಣ,
ಬಾ ಬರ್ರಿ.
ಹಾ ಹಾ ಐತೈತಿ, ಇಲ್ಲೇ ಇಲ್ಲೇ ಮುಂದ್ ಐತಿ, ಮುಂದ್ ಐತಿ
ಇಲ್ಲೇ ಡಿವೈಡರ್ ಐತನಲ್ಲೇ ಇಲ್ಲ ಹೊಳಸ್ಲೆ
ತರ್ಬಣ್ಣ
ಬೇಡ್ರ.
ಐತೆ, ಅಲ್ಲಿ ಹೋಗುನ, ಅಲ್ಲಿ
ಹಾ
ಅಣ್ಣಾರಿಗೆ
ಹೊಳಸ್ಕೊಂಡ್ ಬಂದ್ಬಿಡೋಣ.
ಅಣ್ಣ, ತರ್ಬ.
ಮಾತಾಡ್ಸರ್ ಮಾತಾಡ್ಸರ್
ಈಗ ಆಗೈತಿ, ಅಲ್ಲಿ ಹೊಳಸ್ಕೊಂಡ್ ಬಂದ್ಬಿಡೋಣ, ಭಾಳ ತಲೆ ಕೆಡಿಸ್ಕೋಬೇಡ್ರಿ.
ಏ ಅಣ್ಣ, ನೀವೇನ ಅಷ್ಟು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಣ್ಣ.
ಐದು ನಿಮಿಷದ ಕೆಲಸ ರೀ ಅಣ್ಣಾರ.
ಐ
ಚಲೋ ಚಲೋ ಅರ್ಬಿ ಕೊಡಿಸ್ತೀನಿ ನಿಮ್ಗೆ, ಮಸ್ತ್ ಮಸ್ತ್
ಚಲೋ ಚಲೋ.
ಬೇಡ ಬೇಡ ಅಣ್ಣ, ಬೇಡ ಅಣ್ಣ.
ಅರ್ಬಿ ಮಸ್ತ್.
ಅಣ್ಣ ಹೊಂಟಾರ.
ನಿಮ್ದು ಯಾವ ಸೈಜ್
ಯಾರ
ಹ್ಞೂ ತರ್ಬಣ್ಣ, ಇಲ್ಲೇ ತರ್ಬಣ್ಣ.
ಯಾವ ಸೈಜ್ ಏ ಮುಂದೆ ಹೇಳ ಹೇಳ್ಬಿಡೋನು.
ಇಲ್ಲೇ ಅಳತೆ ಮಾಡ್ಬಿಡ್ಲೇನ್ರಿ?
ಹ್ಞೂ ಹ್ಞೂ
ಅಳತಿ ಬೇಡ, ಎಲ್ಲ ಸಾಕು.
ಹಾಂ, ಎಲ್ಲಲ್ಲ
ಎಲ್ ಸೈಜಿಂದ ಎಲ್ಲ ಇಲ್ಲ, ಎಮ್ ಸೈಜಿಂದ.
ಅಣ್ಣ, ಇಲ್ಲೇ ತರ್ಬಣ್ಣ. ಅಣ್ಣ ಇಲ್ಲ.
ಪ್ಯಾಂಟ್ ಒಂದು ಇಪ್ಪತ್ತೆಂಟು
ಹ್ಞೂ
ಹಾ, ಇಪ್ಪತ್ತೆಂಟು ಪ್ಯಾಂಟ್,
ಪ್ಯಾಂಟ್ ಇಪ್ಪತ್ತೆಂಟು ಪ್ಯಾಂಟ್
ಅಣ್ಣ ಅಣ್ಣ
ಇಪ್ಪತ್ತೆಂಟು ಪ್ಯಾಂಟ್, ಒಂದು ಶರ್ಟ್, ವೈಟ್ ಶರ್ಟ್ ಹೇಳು.
ವೈಟ್ ಶರ್ಟ್.
ತರ್ಬ ಅಣ್ಣ.
ಹಾಂ
ಬಾಣ ಅದೊಂದು ಕೆಲಸ ಮಾಡ್ಕೊಟ್ಟು ನೀವು
ಏ ತರ್ಬ ಅಣ್ಣ.
ಹಾಂ
ಹೋಗ್ಬಿಡಪ್ಪ.
ಹ್ಞೂ
ಅಣ್ಣ ಒಂದ್ ಕೆಲ್ಸ ಮಾಡೋಣ್ರಿ. ಅಯ್ಯ ಅಣ್ಣ, ಅವ್ರಿಗೊಂದ್ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣಂತ.
ನಾ ನಿಂಗೂ ಕೊಡ್ದಂತೋಪ ರೊಕ್ಕ,
ಹ್ಞೂ
ಹ್ಞೂ
ನಿಂಗೊಂದು ಇಪ್ಪತ್ತು
ಯಾಕೆ ಹೇಳ್ರಿ?
ತರ್ಬ ತರ್ಬ ಅಣ್ಣ.
ಸಾವಿರ ರೂಪಾಯಿ ಕೊಡ್ದಂತ.
ಕೇಳ್ರಿ ಅಣ್ಣ ಇಲ್ಲೇ.
ತಡಿ, ಅಲ್ಲಿ ಹೊಳಸರ ಹೊಳಸಂತ ತಡಿಪ್ಪ ಅಣ್ಣ, ನೀ ಹೆಂಗಾಕ್ ಮಾಡಾತಿ
ಹೋಗ್ಬಿಡ್ತಣ್ಣ. ಹ್ಞೂ ಹ್ಞೂ ನಾವು ಹೊಂಟ್ರಪ್ಪ.
ಅಂಥದ್ದೇನು? ನಾ ನಿಂಗೆ ಬ್ಯಾರೆದ್ ಹೇಳಾಕತ್ತೀನಿ, ಬರೀ ಬಿಡಿಸ್ಕೊಂಬ ಅಂತ ನಾತ ನಿಮ್ಗೆ ನಾನು.
ಹ್ಞೂ ಹ್ಞೂ ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ. ಹ್ಞೂ
ಅಣ್ಣ ಏನು ಆಗುದಿಲ್ರಿ, ನಾ ಹೇಳೋದ್ ಕೇಳ್ರಿ.
ಏನಾಗಂಗಿಲ್ಲ, ಸುಮ್ಮಿರ್ರಿ.
ಏ ಬೇಡ ಅಣ್ಣ.
ಕೇಳ್ರಿ ಇಲ್ಲೇ, ಯಾಕೆ ಇಲ್ಲೇ ಐತಿ ಇಲ್ಲೇ.
ಹ್ಞೂ ಹ್ಞೂ
ಇಲ್ಲ ಐತನ?
ಹಾ ಏನಾಗ ಏನಾಗೈತ್ರಿ
ಹ್ಞೂ ತರುವಣ.
ನಾ ಹೇಳ್ತೇನೆ
ಹ್ಞೂ
ಅಣ್ಣ, ನಾವು ಹೋಗಾಕ್ ಬರಲ್ಲ.
ಕೇಳ್ರಿ, ಅಲ್ಲೇ ಹೋಗಂಗ ಆಗಿತ್ತಂದ್ರ ನಾ ಹೋಗ್ ಬರ್ತಿದ್ದೆ.
ತರುವಣ ತರುವಣ. ಹ್ಞೂ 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 ತರುವಣ.
ತಡ್ರಿ ಒಂದ್ ಸೆಕೆಂಡ್ ತಡದ್ರ ತಡ್ರಿ, ಹಂಗ್ಯಾಕ್ ಮಾಡತ್ರಿ? ಅಯ್ಯ ಅಯ್ಯ ಅಂದ್ರೆ ನೀವು ಎಲ್ಲಾರು ಸೇರಿ ತಗೊಂಡ್ ಬೀಳ್ಬೇಕನ್ನತ್ರ ಹೆಂಗ?
ಅಲ್ಲಣ್ಣ ಹೇಳ್ರಿ ಸ್ವಲ್ಪ ಡ್ರೈವಿಂಗ್ ಮಾಡ್ಬೇಕಾರೆ
ತರುವಣ
ಹಾ ಆಯ್ತು, ನಿಲ್ಲಿಸ್ತೇನೆ.
ಡಿಸ್ಟರ್ಬ್
ಹಾ
ಡಿಸ್ಟರ್ಬ್ ಮಾಡಬಾರ್ದು.
ಮಾಡಬಾರ್ದ್ರಿ,
ನಿಲ್ಲಿಸ್ತೇನೆ
ಹ್ಮ್
ಇದು ಲಾಕ್ ಏನು ಲಾಕ್?
ನಿಲ್ಲಿಸ್ತೇನೆ ನಿಲ್ಲಿಸ್ತೇನೆ.
ಲಾಕ್ ತೆಗಿಲ್ರಿ, ನಾ ಹೇಳದ್ ಕೇಳ್ರಿ.
ನಾ ಹೇಳೋದು ಕೇಳ್ರಿ ಫಸ್ಟ್,
ಹ್ಞೂ
ಏ ಬಿಡ್ರಿ ಬಿಡ್ರಿ ಬಿಡ್ರಿ, ಮುರಿತೈತ್ರಿ ಅದೇ. ಅದ್ ಏನಾಗ್ಬೇಕದ
ಕೇಳ್ರಿ ಕೇಳ್ರಿ
ಅಲ್ರಿ ಹಿಂಗ್ ಮಾಡಿದ್ರ ಮತ್ ಸರಿ ಇರಂಗಿಲ್ಲ ನೋಡ್ರಿ
ಅಣ್ಣ. ಹಿಂಗ್ ಮಾಡಿದ್ರಿ ಅಲ್ಲಿ ನೋಡ್ರಿ, ಕೇಳಿಲ್ಲ
ನೋಡ್ರಿ.
ಅಣ್ಣ.
ಕೇಳ್ರಿ ಫಸ್ಟ್.
ಇಲ್ಲ ಅಂದ್ರ ನಿಮ್ನು ಸೇರಿ ಸಿಗಿಸ್ಬಿಡ್ತೇನೆ ನಾ.
ಹಾ ಐದ್ ನಿಮಿಷ ಕೆಲಸ ನಾವ್
ಹಿಂಗ್ ಮಾಡಿದ್ರ ಸರಿ ಇರಂಗಿಲ್ಲ ನೋಡ್ರಿ.
ಹೇಳಿದ್ರ ಕೇಳ್ರಿ ಫಸ್ಟ್.
ನಾವ್ ಹೇಳ್ದಂಗೆ ಕೇಳಿದ್ರೆ
ತೆಗಿಯ ತೆಗಿಯಣ್ಣ ಲಾಕ.
ತೆಗಿತೇನ್
ಏ ಇಲ್ರಿ, ಏ
ಹ್ಞೂ
ತೆಗಿತಾರ್ರಿ ಅವ್ರ.
ತೆಗಿಯಂಗಿಲ್ಲ ಬಿಡ್ರಿ.
ತೆಗಿತೇನಿ, ಹೇಳುದ್ರ ಕೇಳ್ರಿ ಫಸ್ಟ್.
ಅಲ್ಲ ನಾವ್ ಏನು ಒಂದ್ ಸಣ್ಣ ಕೆಲ್ಸ ಹೇಳತ್ತೀವಿ, ಅದನ್ನ ಮಾಡಕ್ ಆಗಂಗಿಲ್ಲ
ನಿಮ್ಮ ಕಾಲು ಮುಗಿತೇನಪ್ಪ. ಹ್ಞೂ
ರೊಕ್ಕ ಏ ಅದ ಪೆಟ್ಟಿಗೆ ಕೊಡಪ್ಪ ಅವ್ರಿಗೆ.
ಅಂತಂದ್ರೆ ಹೆಂಗ್ರಿ?
ಹ್ಞೂ ಹ್ಞೂ
ಅಲ್ಲ ಕೊಡ್ತೀನಿ, ಆಮೇಲೆ ಕೊಡ್ತೀನಿ,
ಎರಡ್ ಲಕ್ಷ ರೂಪಾಯಿ ಐತಿ,
ಎರಡ್ ಲಕ್ಷ ರೂಪಾಯಿ ಐತ್ರಿ.
ತೆಗಿಯಣ್ಣ ತೆಗಿಯಣ್ಣ ಲಾಕ್
ಅವ್ರಿಗೆ ಕೊಡ್ಬೇಕು ಬರೇ.
ಅಲ್ರಿ
ತೆಗಿಯಣ್ಣ.
ಅವ್ರ ರೊಕ್ಕ ಕೊಟ್ಟ ತೊಂಬರ್ಬೇಕಷ್ಟ.
ಕೇಳ ಕೇಳ್ರಿ, ಅದ್ ಬಿಡ್ರಿ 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 ಬಿಡ್ರಿ, ಅದ್ ಮಾಡ್ಬಾರ್ದು ಹಂಗ.
ಹ್ಞೂ ಹ್ಞೂ
ಹುಡುಗ್ಯಾರ ನೋಡಿದ್ರೆ ಏನಂತೀರಿ ನೀವ?
ಇದಾಕೈತಿ ಆಕ್ಚುಲಿ. ಹುಡುಗ್ಯಾರ ನೋಡಿದ್ರೆ ಅಯ್ಯೋ ಅನ್ನ ಹೂತ ಬರ್ಲಿ.
ನೀವು ಬಿಡಂಗಿಲ್ರಿ ಅವ್ರನ್ನ. ಅಣ್ಣ ಸ್ವಲ್ಪ ಕ್ಯಾಶ್ ನೀವು ತಗೊಂಡಿರ್ರಿ,
ಅಣ್ಣ ತೆಗಿಯಣ್ಣ.
ಕ್ಯಾಶ್ ಕ್ಯಾಶ್ ತಗೊಂಡ್ಬಿಡ್ತಾನ.
ರೊಕ್ಕ ಇಟ್ಕೊಂಡು ರೊಕ್ಕ ಇಟ್ಕೊಂಡು ಆ
ಒಂದ್ ಕೆಲಸ ಮಾಡ್ರಿ ಸ್ವಲ್ಪ.
ಬೇಡಣ್ಣ. ಹ್ಞೂ ಹ್ಞೂ ಬೇಡಣ್ಣ ಬೇಡ ತೆಗಿಯಣ್ಣ.
ರೊಕ್ಕ ಇಟ್ಕೊಂಡು ಹೋಗು. ನಿಂಗ ಅರ್ಬಿ ಕೊಡಸ್ತೇನ್ ಬಾಪ ಮುಂದೆ.
ಕ್ಯಾಶ್ ಕ್ಯಾಶ್ ರೆಡಿ ಮಾಡಿ ಇಡ್ರಿ.
ಹ್ಞೂ
ಅಯ್ಯ
ಅಲ್ಲ ಕ್ಯಾಶ್ ರೆಡಿ ಬ್ಯಾಗ್ನಾಗ ಐತಿ ಅಣ್ಣ,
ಹ್ಮ್
ಹ್ಞೂ ಹ್ಞೂ ಹ್ಞೂ
ಹೇಳೋದ್ ಕೇಳ್ರಿ ಇಲ್ಲಿ. ಏ
ನಾರ ನಿಂಗ ಅರ್ಬಿ ಹೇಳತ್ತಂಬ.
ಹ್ಞೂ ಬೇಡಣ್ಣ.
ಏ
ಹ
ಹ್ಞೂ
ಅಣ್ಣ ನಾ ಹೇಳೋದ್ ಕೇಳು, ಡಿಸ್ಟರ್ಬ್ ಮಾಡಬಾರ್ದು ಅವ್ರಿಗೆ.
ಅವ್ರು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದ್ರಿ ಸರ್ ಅವ್ರ. ಸರ್ ಅವ್ರ ಏನ್ ತಿಳ್ಕೊಂಡ್ರಿ ನೀವು ಅವ್ರಿಗೆ?
ಹೇಳುದರ ಕೇಳ ಫಸ್ಟ್, ಹೇಳಾಕ್ರ ಕೇ ತಿಳಿತದ ನಿಲ್ಲ.
ಓನರ್ ಅವ್ರ, ಓನರ್ ಅವ್ರ ಹಂಗ್ ಮಾಡ್ಬಾರ್ದು
ಹಗಾಕ್ ಹಗಾಕ್ ಮತ್ ತಡ್ರಿ, ನಾವ್ ಹೇಳತ್ತೇವಿಲ್ಲ.
ನೋಡ್ರಿ. ಹಗ್ಗ ತಗೊಂತಾರ್ರಿ, ಅದಕ್ಕೆ ಸಮಾಧಾನದಿಂದ ಕೇಳ್ರಿ, ಏನಾಗಲ್ಲ.
ಅಲ್ಲಿ ಹೋಗಿ ಬರೀ ಒಂದ್ ಸಣ್ಣ ಕೆಲಸ, ಹೋಗುದು ರೊಕ್ಕ ಕೊಡುದು
ಒಂದ್ ಸಣ್ಣ ಕೆಲ್ಸ, ಒಂದ್ ಬ್ಯಾಗ್, ಈ ಬ್ಯಾಗ್ ಕೊಟ್ಟವ್ರೆ ಅವ್ರನ್ನ ಬಿಡಿಸ್ಕೊಂಡು ಕೈ ಹಿಡ್ಕೊಂಡ್ ಕರ್ಕೊಂಡ್ ಬಂದ್ರ ಮುಗಿದ್ ಹೋತೆ
ಹಾ ಎಲ್ಲಾ ರೆಡಿ ಐತ್ರಿ.
ಮುಗೀತ. ಅದೊಂದ್ ಎರಡ್ ಫೋಟೋ ಹೊಡಿತಾರ, ಹೊಡಸ್ಕೊಂಡ್ ಬಂದ್ಬಿಡ, ಮುಗೀತ.
ಅಷ್ಟೇ.
ನಾವೆಲ್ಲಾ ಹೇಳಿಟ್ಟಿರ್ ಸೆಟ್ಟಿಂಗ್ ಮಾಡಿ ಇಟ್ಟಿರ್ತೇವ್ರಿ.
ಎಲ್ಲ ಹೇಳಿಟ್ಟೈತಿ, ಎಲ್ಲಾ ಮಾಡೈತಿ.
ಹ್ಮ್
ನಾಳೆ ಪೇಪರ್ನಾಗ ನ್ಯೂಸ್ನಾಗ ಬರ್ಲಾರ್ದಂಗ ನಾವ್ ನೋಡ್ಕೋತೇವಿ.
ನಾನ್ ನೋಡ್ಕೊಳಲ್ರಿ.
ಉಗುಳೋದು ಫಸ್ಟ್, ಉಗುಳೋದು ಉಗುಳದ.
ಸ್ವಲ್ಪ ಇದು ಸ್ವಲ್ಪ ಉಗುಳ್ರಿ. ಹ್ಮ್
ಹ್ಮ್
ಹಾ
ಹ್ಮ್ ಅಲ್ರಿ,
ಏನ ಅಣ್ಣ ಕಾಯಿ ಮುಣುಕ್ತಾರ ಯಪ್ಪ.
ಏ ಕೈ
ಅಲ್ಲ
ಏ ಏ ತರ್ಬರು.
ಮುಗಿದಲ್ಲ ನೋಡಲ್ಲ, ಅಲ್ಲೇ ಪೊಲೀಸಿಗೆ ಕೈ
ಐದ್ ಐದ್ ನಿಮಿಷದ ಕೆಲಸ.
ಒಂದ್ ಫೋಟೋ ಹೊಡಸ್ತಾರ,
ಮುಗಿ,
ಏ ಬೇಡ ಬೇಡಣ್ಣ
ನಿಮ್ ಪೊಲೀಸ್ ಕೈ ಮುಗಿದ್ ಬಿಡಲ್ರಿ.
ಏನ ಬಾಳ ಏನಾಗಂಗಿಲ್ಲ, ಸುಮ್ಮನೆ
ಬೇಡಣ್ಣ ಬೇಡಣ್ಣ.
ಅಲ್ಲೇ ಪೊಲೀಸಿಗೆ ಕೈ ಮುಗಿದು ನೀವು ಏನಿದ್ದಿದ್ ಕ್ಯಾಶ್
ಏ ಬೇಡ ಬೇಡಣ್ಣ.
ರೊಕ್ಕ ಕೊಡೋದು ಬರೋದು
ಏ ಬೇಡ ಬೇಡಣ್ಣ
ಕೊಡ್ರಿ.
ಬಾಳ.
ಬೇಡಣ್ಣ.
ನಾ ನೋಡ್ರಿ ನೋಡ್ರಿ ಕೈ ಕಾಲು ಮುಗಿದು ಎಲ್ಲ ಮಾತೇ ಇಲ್ಲ.
ಏ ನಿಮ್ಮ ಕಾಲು ಮುಗಿತೀನಿ ಅಣ್ಣ. ಹಾಂ ಏನ?
ಏನ್ರಿ ಯಾಕಂತಾರ ಹುಡುಗ್ಯಾರ್ರಿ ಅವ್ರ, ಏನ್ರಿ ಬ್ಯಾರೇದಾಗಿದ್ರ
ಹಾಂ
ಏ ಫೋನ್ ಮಾಡ, ಏ ಫೋನ್, ಏ ಸರ್
ಏನಾರ ಹಾಕಿತ್ತು,
ಹೇಳ್ಬಿಡ್ರಿ ನಮ್ಮ ಅಕ್ಕಂದ್ಯಾರ ಅಂತಂದ.
ಫೋನ್, ಏ ಫೋನ್, ಏ ಫೋನ್ ಬಂತು, ಫೋನ್ ಬಂತು.
ಆ ಬ್ಯಾರೇದ್ ಏನಾರ ಆಗಿದ್ರ ನಾವ ಏನಾರ ಮ್ಯಾನೇಜ್ ಮಾಡ್ತಿದ್ವಿ ರೀ.
ಏಪ್ಪ ಅಣ್ಣ ನನ್ನ ಯಪ್ಪ ಹೊಳೆ ಹತ್ತೀನಿ ನೋಡೋಣ ಕಾರ.
ಹಲೋ
ಏ
ಅಲ್ಲಲ್ಲ
ಹಾಂ
ಹಲೋ
ಸರ್ ಸರ್ ಸರ್
sir, ಅದು ಸ್ವಲ್ಪ ಅವ ಇದು ಮಾಡತ್ತನ್ ಸರ್, ಸೇವಿಂಗ್ ಮಾಡ್ಸತ್ತೇನೆ ಸರ್, ಧೈರ್ಯ ಹೇಳತ್ತೇನೆ ಸರ್, ಹೇಳತ್ತೇನೆ. ಹಾಂ ಸರ್, ಕಳ್ಸತ್ತೇನೆ ರೀ.
ಯಪ್ಪ
ಬಂದಾರ್ರಿ, ಅವರು ಬಂದಾರ್ರಿ. ಹಾಂ ಸರ್, ಸರ್ ಭಾಳ ಫೋಟೋ ಬ್ಯಾಡ್ರಿ ಸರ್, ಒಂದು ಎರಡ ರೀ, ಪಾಪ ಎದ್ರಾತನ್ ಸರ್. ಆಯ್ತು ಆಯ್ತು ಸರ್, ಕಳ್ಸತ್ತೇನೆ. ಹಾಂ
ಸರ್ ಹೇಳಿದಾರಲ್ರಿ ಎಡ ಫೋಟೋ ಅಂತಂದು.
ಹಾಂ ಎರಡು ಫೋಟೋ
ಹಾ ಎಡ ಫೋಟೋ ತೋರಿ.
ಎರಡ್ ಫೋಟೋ ಹೊಡಿತಾರ ಏನ್
ಬೇಡ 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 ಯಪ್ಪ ಬೇಡ ಅಣ್ಣ.
ಅಲ್ಲ ಗಿಚ್ ಗಿಚ್ ಅಂತ ಹೇಳಿ ಎಡ ಫೋಟೋ ಹೊಡೆದ್
ಕೇಳಿಲ್ಲ,
ಏ ಬೇಡ ಅಣ್ಣ
ಬಿಡ್ತಾರೆ
ಕೇಳಣ ಇಲ್ಲ.
ಬೇಡ ಅಣ್ಣ ಬೇಡ ಅಣ್ಣ.
ಅಲ್ರಿ.
ಅವ್ರನ್ನ ಹುಡುಗ್ಯಾರ ನೋಡಿದೆ ಅಂದ್ರೆ ಹೊರಗ್ ಬಂದಿಂದ ಹತ್ತು ಫೋಟೋ ನಿನ್ನ ತಕೋತಿ,
ಯಪ್ಪ ಬೇಡ ಅಣ್ಣ ಬೇಡ ಅಣ್ಣ.
ಹಾ
ನೀ ಕೊಂದ್ರ
ಹಂಗದಾರ ಅವ್ರ ಹುಡುಗ್ಯಾರ.
ಅನ್ನ
ನೋಡಿಲ್ಲ, ಅವ್ರಿಗೆ
ಆತದಣ್ಣ ಬೇಡ
ಹೂತದಾರಿ ಹುಡುಗ್ಯಾರ.
ಹೇಳ, ನಮ್ಮ ಹೊಲ್ದ ಹೊಲ್ದಾಗ ಕೆಲಸ ಮಾಡೋರವ್ರ
ಇಲ್ಲೇ ಸೈಡ್ಗೆ ಗಾಡಿ ಅವ್ನಿಗೆ ವಾಪಸ್ಕೊಂಡು ಹೋಗೋಣ ಅಂತ.
ಕೊಂದ್ರ ಆತನ ಬರುದಿಲ್ಲ ಅಣ್ಣ.
ಹಂಗಲ್ಲಣ್ಣ
ನಾವ್ಯಾಕೆ ಕೊಲ್ಲಕ್ ಹೋಗುನು?
ಹ್ಞೂ ಅವ್ರ ಹಗ್ಗ ತೊಗೊಂಡ್ರಣ್ಣ
ಕೇಳಿಲ್ಲ, ನೀ ಅವ್ರಿಗೆ ಒಂದ ಮಾತು ಹೇಳ.
ಹಾ
ಹಗ್ಗ ತೊಗೊಂಡ್ರಣ್ಣ.
ಇಲ್ಲ
ನಾ ಇದೇನ್
ಹಾಗೆ ಹಗ್ಗ
ಹಗ್ಗ ಹಗ್ಗ ಕಟ್ಟಲ್ಲ.
ತಗೋಪ, ಎದಕ್ ತಲೆ ಕೆಡಿಸ್ಕೋತಿ?
ಹೆದರಾಕತ್ತಾನವ ಪಾಪ.
ಏ ತೆಗದೋಗಿ ಅದನ್
ಸಾರಿ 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 ಸಾರಿ.
ಇಲ್ಲ ಸರ್ ಇಲ್ಲ ಸರ್. ಹಾ
ನೋಡ್ರಿ, ಹಾ ಹೋಗುಣಂತ ಒಂದಕ್ಕೆ ಹೋಗುನು,
ಒಂದಕ್ಕೆ ಒಂದಪ್ಪ.
ಹೋಗುನು, ಎಲ್ಲಾರು ಸೇರಿ ಹೋಗುನು.
ಎಲ್ಲಾರು ಸೇರಿ ನಿಂತು ಹೋಗೋಣಂತ.
ನಿಂಗ್ ಊಟ ಊಟ ಮಾಡಿಸ್ತೀನಿ, ಎಲ್ಲಾ ಮಾಡಿಸ್ತೀನಿ,
ಹಾ ಎಲ್ಲಾರು ಹಾ
ಏ
ಚಂದ ಮಾಡ್ತೇನೆ ಫಸ್ಟ್.
ಹ್ಞೂ
ಏನ ನಿಂಗ ಅಲ್ಲೇ ಪಾರ್ಲರ್ ಕರ್ಕೊಂಡು ಹೋಗ್ತೀನಿ, ಮಸ್ತ್ ನಿಂಗ್ ಸೇವಿಂಗ್ ಹಿಂಗ್ ಮಾಡಿಸ್ ಕಟಿಂಗ್ ಮಾಡ್ಸುನು.
ಯಪ್ಪ ಬೇಡಣ್ಣ
ಇವ್ರಿಗೂ ಮಸಾಜ್ ಮಾಡಿಸ್ಬಿಡೋಣ.
ಮಸಾಜ್ ಮಾಡಿಸ್ಬಿಡು.
ಹಾ ಆ ಹುಡುಗ್ಯಾರ ಮಸ್ತ್ ಮಾಡ್ತಾರೆ,
ಆ ಹುಡುಗ್ಯಾರ ಕಡೆ ಹೆಂಗ್
ಏ ಮಸ್ತ್ ಮಾಡ್ತಾರಣ್ಣ.
ಹೇಳೋದ್ ಕೇಳ.
ಮಾಡ್ತಾರ ಹೇಳ, ನಿಮ್ ಎದಿ ಮ್ಯಾಗ ಕುಂತ್ ಮಸಾಜ್ ಮಾಡ್ತಾರ ಅವ್ರು.
ಬೇಡ ಅಣ್ಣ. ಬೀಳ್ತೀಯಣ್ಣ ಬೀಳ್ತೀಯಣ್ಣ.
ಲಟಕ್ ಲಟಕ್ ಅಂತ ಲಟಿಗೆ ಹೊಡಿತಾರ ಎಲ್ಲಾ ಕಡೆ.
ಒಂದಕ್ಕೊಂದವಪ್ಪ.
ಏ ಹೋಗುಣಂತ, ಎಲ್ಲಾರು ಸೇರಿ ಹೋಗೋಣಂತ ಅಂದಲ್ಲ
ಹೋಗುನು ಎಲ್ಲಾರು ಶೇರ್ ಹೋಗೋಣ.
ಹ್ಞೂ
ಅಣ್ಣ, ಸ್ಟೇಷನ್ಗೆ ಹೋಗೋಣ.
ಹ್ಮ್
ನೋಡಿಲ್ಲ, ನೀ ಅವ್ರ ಕೈ ಹಿಂಗ ಮಾಡಿ ಹಿಂಗ್ ಹಿಡ್ಕೋ, ಅದ ಅವ್ರಿಗೆ ಕೊಡೋಡ
ಹ್ಞೂ ಬೇಡಣ್ಣ
ಅದ ಹಾ ಕೊಡೋಣ ಕೊಡೋಣ ಗೊತ್ತಾಕೈತಿ ನಮ್ಮ
ಕೊಡೋಡ, ಅವ್ರಿಗೆ ಗೊತ್ತಾಕೈತಿ ಇವ್ರು ನಮ್ಮ ಮನುಷ್ಯ ಅಂತೇಳಿ.
ಬೇಡಣ್ಣ.
ಮನುಷ್ಯ ಅಂತಂದು.
ಯಾಕೇಳ ನಿಂಗ ಅದ ಮಾತಾಡಕ್ ಬರಂಗಿಲ್ಲಲ್ಲ ಲ್ಯಾಂಗ್ವೇಜ್
ಹೆಂಗ್ ಹಿಡಿತೀರಿ ತೋರಿಸೋಣ, ಕೈ ಹಿಂಗೆ ಹಿಡಿಬೇಕು, ಅವ್ರಿಗೆ ಗೊತ್ತಾಗ್ಬಿಡ್ತೈತಿ.
ಹ್ಞೂ
ಅವ್ರ ಅದು ಕೊಡೋಡ.
ಕೊಡ್ಬೇಡ. ಹಾ ಹಂಗಲ್ರಿ, ಹಿಂಗ್ ಮಾಡೋದಲ್ಲ, ಹಿಂಗ್ ಮಾಡಿದ್ರೆ ಅವ್ರಿಗೆ ಮತ್ತೆ ಬೇರೆ ತಿಳ್ಕೊಂತಾರ
ನಾವ ಕಳ್ಸಿದ್ದ
ಯಪ್ಪ,
ಹಾ ಬ್ಯಾರೆ ತಿಳ್ಕೊತಾರ.
ಅವ್ರು.
ನಾನು ಅಲ್ಲೇ ಒಲ್ಲೆ ಅಣ್ಣ, ಇಲ್ಲೇ ತರ ಹೋಗ್ಕನ ನಮ್ಮೂರಿಗೆ.
ಏ ಇಲ್ಲ ಅಣ್ಣ, ನೀ ಬರ್ಬೇಕ್ ನೋಡು, ಬರ್ಬೇಕ್ ನೋಡ್, ನೀ ಬರ್ಬೇಕು ಅಣ್ಣ,
ಹಾಂ, ಬ್ಯಾಡ ಅಣ್ಣ.
ಏ ಬರ್ ಬರ್ತಾರ, ಇಷ್ಟೆಲ್ಲ
ಬರ್ಬೇಕ
ಏ ಬ್ಯಾಡ.
ಕೇಳ್ಕೊಳತ್ತೇವಿ, ಬರ್ತಾರ.
ಅಲ್ಲ ಬರ್ಬೇಕ. ಅವ್ರು ಬ್ಯಾಡ ಅನ್ನತ್ತಾರ.
ಏ ಅಲ್ಲಿ ಹೋದ್ಮೇಲೂ ಮತ್ತೆ ಹಿಂಗ ಮಾಡ್ಬೇಡ್ರಿ ಹೇಳತ್ತೇನೆ ನಾನು.
ಇಲ್ಲ ಬರ್ತಾರ. ಹಾ ಬರ್ತಾರ ಬರ್ತಾರ, ನಮ್ಮ ಮ್ಯಾಗ ಭರವಸೆ ಬರ್ತಾರ, ಬರ್ತೀರಿಲ್ರಿ ನೀವು?
ಅಲ್ಲಿ ಹೋದ್ಮೇಲೂ ಮತ್ತೆ ಇದನ್ನ ಮಾಡ್ಬೇಡ್ರಿ, ಈಗೆಲ್ಲ ಹೇಳಾತೈತಿಲ್ಲ ರೊಕ್ಕ.
ನೀವು ಬಂದು ಬರ್ತಾರ ಅವ್ರು.
ಏ ಒಂದ್ ಏ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋರು.
ಅಲ್ಲಪ್ಪ, ಏ
ಹಾ ಇಪ್ಪತ್ತು
ಕೊಡ್ತೀನಿ
ಒಲ್ಪ ಒಲ್ಪ ಅಣ್ಣ.
ಇಪ್ಪತ್ತು ಸಾವಿರ
ಕೊಡ್ತೀನಿ. ಅಲ್ಲಿ ಹೋಗಿ ನಮ್ಗೆ ಕೆಲಸ ಮುಗೀತಂದ್ರೆ ಎಲ್ಲಾ ಸೇರಿ ಕೊಡ್ತೀನಿ.
ಹ್ಞೂ
ಬೇಕಾದ್ರೆ ಇನ್ನೊಂದ್ ಐದ್ ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೀನಿ.
ಇಪ್ಪತ್ತು ಸಾವಿರ ಹಾಂ ಇಪ್ಪತ್ತು ಸಾವಿರ ರೂಪಾಯಿ ಕೊಡು.
ಹ್ಞೂ
ನಮ್ಮ ಹುಡುಗ್ಯಾರ ನಮಗ್ ಬರ್ಬೇಕ ಅಷ್ಟ.
ಹ್ಮ್
ಇಲ್ಲ
ಯಾಕಂತಂದ್ರ ಅವ್ರ ಕಂಟ್ರಿ ಒಳಗ ನಮ್ಮ ಏಜೆಂಟ್ ಇರ್ತಾರ, ಅವ್ರು ಕೇಳಾತಾರ,
ಹ್ಮ್
ಇಲ್ಲ ಇಲ್ಲ.
ಅವ್ರನ್ನ ಹೆಂಗಾರ ಮಾಡಿ ಬಿಡಿಸ್ರಿ ನೀವು, ಇಲ್ಲ ಅಂತ ಅಂದ್ರೆ ನಿಮ್ದು ಉಷ್ಟು ದಂಧೆ ಬಂದ್ ಮಾಡ್ತೇವೆ ಅಂತೇಳಿ. ಎಂಟು ಸ್ಪಾ ಅದಾವ ನಮ್ಮ.
ಯಪ್ಪ ಅಣ್ಣ, ನಿನ್ನ ಕಾಲು ಮುಗಿತಾನೆ, ಇಳಿಸ್ಬಿಡ್ರಿ ಹೋಗ್ಕನಿ.
ಅಣ್ಣ ನಾ ಹೇಳದ್ ಕೇಳು ಅಣ್ಣ, ನಮ್ ನಮ್ ದಂಧೆ ಪೂರ್ತಿ ಲಾಸ್ ಆಗ್ತೈತಿ.
ಹ್ಞೂ, ನಾನು ನಮ್ಗೆ ಊರಿಗೆ ಹೋಗೋಣ. ಹ್ಞೂ,
ಊರಿಗೆ ನಾವ ಬಿಟ್ಟು ಬರ್ತೇವೆ, ನಿಂಗೊಂದು ಕಾರ್ ಬೇಕನೆ,
ಊರಿಗೆ ನಾ ಕಾರ್ ಕೊಟ್ಟು ಕಳ್ಸಂತೋಪ.
ಬ್ಯಾಡ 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 ಅಣ್ಣ, ಬ್ಯಾಡ ಅಣ್ಣ ನಾವು.
ಕಾರ್ ಡ್ರೈವರ್ ಕೊಟ್ಟು ಕಳಿಸ್ತೇವಿ. ಏ ಇಲ್ಲ ಅಣ್ಣ, ನೀ ಬರಬೇಕ, ನೀ ಬರಬೇಕ, ನೀ ಮಾಡಾತೀಯ. ಆ ಹುಡುಗ್ಯಾರ ಪಾಪ, ಹುಡುಗ್ಯಾರ ಜೀವನ ನೋಡೋಣ.
ಯಾ ಎರಡ ಫೋಟೋ ಹೊಡ್ಕೊಂತಾರೆ ಅವ್ರು, ಭಾಳ ಹೊಡ ಹೊಡ್ಕೊಳ್ಳೋದಿಲ್ಲ. ಎರಡೇ ಗಿಚ್ ಗಿಚ್ ಅಂತ ಫೋಟೋ ಹೊಡ್ಕೊಂಡ್ಬಿಟ್ರೆ ಮುಗಿದೋತು,
ಮುಗೀತ. ವಿಜಯವಾಣಿ ಒಳಗ ಒಂದ, ವಿಜಯ ಕರ್ನಾಟಕದಾಗ ಒಂದ್ ಮುಗೀತ್.
ಮುಗೀತು.
ಹ್ಮ್
ಅದು ಯಾರು ನೋಡಂಗಿಲ್ಲ ತೋರಿ ಅವತ್ತ. ನಾ ಹೇಳ್ತೇನೆ ಸ್ವಲ್ಪ ಅವ್ರಿಗೆ ಸ್ವಲ್ಪ ಸೆಟ್ಟಿಂಗ್ ಮಾಡ್ತೇವಂತ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಅಲ್ಲೇ ಬಿಡ ಅಂತೀರೇನು ಸರ್ ಅದು?
ಹ್ಮ್ ಅಲ್ಲಿ ಸ್ಟೇಷನ್ಗೆ ಹೋಗ್ಬೋದು.
ಹ್ಞೂ ಓಕೆ.
ಹ್ಞೂ
ಅವರು ಹೊರಗ್ ಬಂದ ಕೂಡಲೇನೆ ಸೀದಾ ನಮ್ಮ ಸ್ಪಾ ಕರ್ಕೊಂಡು ಹೋಗಿ ನಿಂಗೆ ಅದ ನಾಲ್ಕು ಹುಡುಗ್ಯಾರ ಕಡೆ ನಂತರ ಮಸಾ ಮಸಾಜ್ ಮಾಡಿಸ್ತೇವೆ.
ಹ್ಞೂ
ಹ್ಮ್
ಹೆಂಗ್ ಮಸಾಜ್ ಮಾಡ್ತಾರ ಅಂದಿ ನೀನು ನೋಡ, ಒಬ್ಬ ಹುಡುಗಿನ ಮಸಾಜ್ ಮಾಡಾಕ ನಮ್ ಕಡೆ ಆರ್ ಸಾವಿರ ರೂಪಾಯಿ ತಗೋತಾಳ, ನಿಂಗ್ ನಾಲ್ಕು ಹುಡುಗ್ಯಾರನ್ನ ಒಮ್ಮೆ ಕಳಿಸ್ತೇನೆ.
ಏ ಹ್ಞೂ, ಬ್ಯಾಡ ಅಣ್ಣ, ಬ್ಯಾಡ ಅಣ್ಣ.
ಮಜಾ ಅಂದ್ರ ಮಜಾ ನೋಡಿಲ್ಲ.
ಹ್ಞೂ, ಬ್ಯಾಡ
ಎಲ್ಲ ಪೇಲ್ ಹೋಕ್ಕ ನಿಮ್ಮ
ನೀ ನೀ ಅನ್ಕೊಂಡ್ರಂಗೆ ಇಲ್ಲ, ಹಿಂಗೆಲ್ಲ ಐತೇನ ಜಗತ್ತಂತ ಆ ನಮ್ನಿ ಇರ್ತೈತಿ.
ಅಣ್ಣ. ಹ್ಞೂ ಹ್ಞೂ, ಬ್ಯಾಡ ಅಣ್ಣ, ನಾ ಊರಿಗೆ ಹೋಗೋಣ ಅಣ್ಣ, ಅಲ್ಲಿ ನಮ್ಮಲ್ಲಿ.
ಅಲ್ಲೇ ಹೋಗಿ ಮಾಡಿಸ್ಕೊರಿ.
ಆ ಆ ಹುಡುಗ್ಯಾರ ನೋಡಿದೆ ಅಂದ್ರೆ ನೀ ಅಣ್ಣ ನಾನು ನಿಮ್ ಕಡೆನೇ ಕೆಲ್ಸಕ್ಕೆ
ಹ್ಞೂ ಹ್ಞೂ,
ಹ್ಮ್
ಬರ್ತೇನಂತೆ, ದುಡ್ದಿದ್ ರೊಕ್ಕ ಎಲ್ಲ ಅವ್ರಿಗೆ ಕೊಡ್ತೀನಿ.
ಬ್ಯಾಡಪ್ಪ, ನಾನು ಕೇಸ್ ಗೀಸ್ ನಮ್ಗೆ ಒಂದಂಗಿಲ್ಲಪ್ಪ.
ಕೇಸ್ ಆಗಲ್ಲ.
ಕೇಸ್ ಆದ್ರ ಒಂದ್ ಸಣ್ಣದ ಆಕೈತಿ,
ಕೇಸ್ ಅಲ್ಲ, ಕೇಸ್ ಅಲ್ಲ, ಒಂದ್ ಸಣ್ಣ ಒಂದ ಸಣ್ಣ
ಆಗೋದಿಲ್ಲಪ್ಪ.
ಒಂದ್ ಸಣ್ಣದ ಕೇಸ್
ಏ ಬ್ಯಾಡ ಅಣ್ಣ, ಬ್ಯಾಡ
ಕೇಸ್ ಅಷ್ಟೇ.
ಹಿಂಗ್ ಹೆದರ್ಸಿದ್ರ ಅವ್ರು ಇದು
ಅಣ್ಣ. ಹ್ಞೂ,
ಚೀಟಿಂಗ್ ಕೇಸ್ ಆಕೇತಿ
ಮಾಡ್ಬಿಡ್ತಾರೆ. ಸ್ವಲ್ಪ ತಡ್ರಿ,
ಏನಿಲ್ಲ ಇಲ್ಲ, ಒಂದ್ ಸಣ್ಣ
ನೋಡಿಲ್ಲ,
ಇಲ್ಲೇ
ಎಲ್ಲ ಒಪ್ಪಿಗೆ
ಕೇಸ್.
ಚೀಟಿಂಗ್ ಕೇಸ್ ಒಂದ ಚೀಟಿಂಗ್ ಕೇಸ್ ಆಕೇತಿ ಅಷ್ಟು ಬಿಟ್ರೆ
ಇಳಿಸ್ಬಿಡೋಣ, ಇಲ್ಲೇ ಇಳಿಸ್ಬಿಡೋಣ, ಇಲ್ಲೇ.
ಅಲ್ಲೋ ಅಣ್ಣ, ನಿನ್ ಮ್ಯಾಗ ಯಾವ ಕೇಸ್ ಅದಾವನ
ಮತ್ತೇನಾಗಂಗಿಲ್ಲ.
ಏ ಯಾವ ಯಾ ನಾವು ಅಂತ ಸಂತ.
ಯಾವ್ರದವನು ಅವ್ರಿಗೆ ಹೇಳ್ಬಿಡ,
ಅವ್ರ?
ಹ್ಞೂ, ಎಲ್ಲಣ್ಣ
ನಮ್ಮ ಹೊಲ್ದಾಗ ಕೆಲಸ ಮಾಡಕ್ ಕರ್ಸಿದ್ದಾರ ಇವ್ರಿಗೆ ಅಂತಂದ್ ಹೇಳ.
ಇಲ್ಲೇ ತರ ಬಿಡೋಣ ಏನ ಏನ
ಹೇಳ
ಅಣ್ಣ
ಇಲ್ಲೇ ತರ ಬಿಡೋಣ.
ಹೇಳ್ತೇನೆ ಕೇಳ.
ಏ ನಾ ಇಲ್ಲಿ ಐದು ನಿಮಿಷದ
ನೋಡಿಲ್ಲ, ನೀವು ಕೃಷಿ ನೀವು ಕೃಷಿಕರ,
ಬ್ಯಾಡಣ ಬ್ಯಾಡಣ ಏನ, ಇಲ್ಲೇ ತರ್ಬಣ, ಇಲ್ಲೇ ತರ್ಬಣ.
ನೋಡಿಲ್ಲ, ಒಂದ ಒಂದ್ ಕೆಲ್ಸ ಒಂದ ಒಂದ್ ಕೇಸ್ ಹಾಕಿದ, ಏನ್ ಕೇಸ್ ಹಾಕಿದ ಹೇಳ.
ಬ್ಯಾಡೋಣ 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 ಬ್ಯಾಡೋಣ.
ಅದು ಕೇಸ್ ಏನಾಕೈತಿ ಗೊತ್ತನ? ಬೇಲೇಬಲ್ ಕೇಸ್ ಪಾದ, ಬೇಲೇಬಲ್ ಕೇಸ್ ಅದ.
ನೀವು ಈ ಕಡೆ ಹೊಳಕ್ ಕುಂದ್ರಣ,
ಅಣ್ಣ
ಯಾಕೆ?
ನೀವು ಹೊಳಕ್ ಕುಂದ್ರಿ ಈ ಕಡೆ, ನೀವು ಈ ಕಡೆ ಹೊಳಕ್ ಕುಂದ್ರ.
ತಡಿ ಅಣ್ಣ, ತಡಿ ಅಣ್ಣ,
ಏ ಅಣ್ಣ ಗಾಡಿ ನಿಲ್ಸ, ಗಾಡಿ ನಿಲ್ಸ,
ಪೂರಾ ಹೇಳಿದ್ರ ಅರ್ಥಾರ ಮಾಡ್ಕೋಪ.
ನೀವ ಚಂದಂಗ್ ಕುಂದ್ರಿ ಹೇಳ್ತೀನಿ. ಅಲ್ಲಿ ಹಂಗ ಕುಂತ್ರ ಸರಿ ಆಗಲ್ಲ, ಚಂದಂಗ್ ಕುಂದ್ರಿ,
ನೀವು ಚಂದ
ತಡಿ ಅಣ್ಣ, ತಡಿ
ಚಂದಂಗ್.
ಈ ಕಡೆ ಈ ಕಡೆ ಹೊಳಕ್
ಅಣ್ಣ.
ಏ ಹಗ್ಗ ಬೇಡ, ಏ ಹೇಳಿದ್ ಕೇಳಂಗ ಹಗ್ಗ ಬೇಡ, ಅವ್ ಬರ್ತಾನಂತ
ಕುಂದ್ರ. ಅಲ್ಲ ಅವ್ರು ಮತ್
ಹಾಂ,
ಹೇಳತಾನಿಲ್ಲ, ಬರ್ತಾನ
ಮಾತ್ ಕೇಳುವಲ್ರಲ್ಲ,
ಹಾ ಇರ್ಲಿ ಇರ್ಲಿ, ಹಗ್ಗ
ಏ
ಸುಮ್ಮನೆ ಸಣ್ಣ ಹೇಳ್ಬೇಕಲ್ಲ.
ಬೇಡ.
ಅಲ್ವ ಅಣ್ಣ, ನಾ ಯಾಕೆ ಮಾಡ್ಲಿ ಅಣ್ಣ?
ಅಲ್ಲ ಐದು
ಏನಾದ್ರೈತಿ
ಹಾಂ,
ನಿಮಿಷ
ಅಕ್ಕಂಗ್ಯಾರ ಅನ್ಕೊಂಡ್ ಮಾಡ್ರಿ ಅಣ್ಣ.
ನೋಡ್ರಿ,
ಈಗ ನಾ ಹೇಳುದು ಇಷ್ಟ ಕೇಳ, ನಿಂದ್ ಕೆಲ್ಸ ಏನಂತೆ ಅಂದ್ರ ಆ ಪೊಲೀಸರ ಕಡೆ ಹೋಗ್ಬೇಕು, ಹೋಗಿ ಸರ್ ಮತ್ತೆ ಸ್ಟೇಷನ್ದಾಗ ಅದಾರ
ನಾ ಸ್ಟೇಷನ್ಗೆ ಬರಂಗಿಲ್ಲ ಅಣ್ಣ, ಇಲ್ಲೇ ಬೇಕಾದ್ರೆ ಇಲ್ಲೇ ಮಾಡ.
ಅಲ್ಲೇ
ಹುಡುಗ್ಯಾರ,
ಎಲ್ಲ ಸ್ಟೇಷನ್ ಆಗದಾರ.
ಸ್ಟೇಷನ್ ಆಗಿದಾರ.
ಏ
ಅಲ್ಲೇ ಸ್ಪಾದಾಗಿಲ್ಲ.
ಅವ್ ಹೇಳೋದ್ ಅವ್ ಹೇಳೋದ್ ಪೂರಾ ಕೇಳ, ಅವ್ ಹೇಳೋದ್ ಪೂರಾ ಕೇಳ ಮೊದ್ಲು, ಅವ್ ಹೇಳೋದ್ ಪೂರಾ ಕೇಳ.
ಹ್ಞೂ ಹೇಳಣ್ಣ.
ಹಾ
ಸ್ಟೇಷನ್ಗೆ ಹೋಗ್ಬೇಕ, ಸ್ಟೇಷನ್ಗೆ ಹೋಗಿ ಸರ್ ಸಾಹೇಬ್ರ ಕಳ್ಸಿದ್ರಿ ಅಂತ ಅನ್ಬೇಕ. ಬ್ಯಾಗ್ ಅವ್ರು ನೋಡಿದ ಕೂಡ ಅವ್ರಿಗೆ ಗೊತ್ತಾಕೈತಿ ಯಾರು ಕಳ್ಸ್ಯಾರ ಅಂತ ಹೇಳಿ. ಬ್ಯಾಗ ಇಸ್ಕೋತಾರ ಅವ್ರ. ಅಲ್ಲೇ ಮೀಡಿಯಾದವ್ರು ಎಲ್ಲಾ ಬಂದಿರ್ತಾರ, ಅದಕ್ಕ ಒಂದ್ ನಾಕ ಹೊಡಿತಾರ ನಿನಗ ಅಣ್ಣ.
ಯಪ್ಪ, ನಂಗೆ ಬ್ಯಾಡ ಅಣ್ಣ, ಬ್ಯಾಡ ಬ್ಯಾಡ ಅಣ್ಣ, ನಿಮ್ಮ ಕಾಲು ಮುಗಿತೀನಿ ಅಪ್ಪ.
ನಾಕ ಹೊಡಿತಾರ, ಅದು ಹಗರ್ ಹೊಡಿತಾರ ಅಣ್ಣ, ನಾಕ ಹೊಡಿ.
ಯವ್ವ, ಏ
ಹೊಡಿದ್ ಗಿಡಿದ್ ಬೇಡ, ಹೊಡಿದ್ ಗಿಡಿದ್ ಹೇಳ್ಬೇಕಾರ ಅವ್ರಿಗೆ.
ನಂಗೆ ಹೇಳ್ಯಾರಪ್ಪ ಅವ್ರ.
ಏ ಅಣ್ಣ, ಡೋರ್ ತೆಗಿಯೋ.
ಒಂದು ವಿಡಿಯೋ
ಅಣ್ಣ
ಅಲ್ಲ ಐದ್ ನಿಮಿಷದ
ಇರ್ತೈತಿ, ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು,
ಕೇಳಿಲ್ಲ, ನಾಲ್ಕ ಹೊಡಿತಾರ
ಕೆಲಸ, ಐದ್ ನಿಮಿಷದ ಅಣ್ಣ, ಐದ್ ನಿಮಿಷದ ಕೆಲಸ,
ಏನಾಗಂಗಿಲ್ಲ. ಬರೇ ನಿಂದ ಅಡ್ರೆಸ್, ಹೆಸರು, ಆಧಾರ್ ಕಾರ್ಡ್ ಐತಿಲ್ಲ ನಿನ್ ಕಡೆ?
ಬೇಡಪ್ಪ, ಆಧಾರ್ ಕಡಿಲ್ಲ ನಾ. ಹಾಂ ಹಾಂ ಯಪ್ಪ,
ಭಾಷಣ. ಏನಿಲ್ಲ ಅಣ್ಣ, ಸಿಂಪಲ್ ನಾಲ್ಕು ಹೊಡ್ತ, ನಾಲ್ಕು ಹೊಡ್ತಕ್ಕೆ ಏನಾಗಂಗಿಲ್ಲ ಮನುಷ್ಯಾಗ.
ಒಲ್ಲಪ್ಪ, ಅಣ್ಣ ಒಲ್ಯೋ ಒಲ್ಯೋ ಅಣ್ಣ, ಒಲ್ಯೋ ಅಣ್ಣ.
ಏನ ನಾ ಅಂತ ನಲ್ವತ್ತು ಹೊಡ್ತಾ ತಿನ್ ಜೀವಂತದೇನಂದ್ರ ಅರ್ಥ ಮಾಡ್ಕೋ. ನನ್ನ ಎಡಗಾಲಾಗಿಂದು, ನನ್ನ ಎಡಗ ಕೇಳಿಲ್ಲ, ನಾನು
ಯಪ್ಪ ಅಣ್ಣ, ಒಳ್ಳೆ ತಿನ್ನಪ್ಪ ನಾ ಕಾರ. ಡೋರ್ ತೆಗಿ ಅಣ್ಣ.
ಐದ್ ನಿಮಿಷದ
ಎಡಗಾಲಾಗಿಂದ ಆರು ಉಗುರು
ಏ ಬ್ಯಾಡ ಅಣ್ಣ,
ಕೆಲಸ, ಐದೇ ನಿಮಿಷ
ಅಣ್ಣ ಕೇಳಿಲ್ಲ,
ಬ್ಯಾಡ, ಡೋರ್ ತೆಗಿ ಅಣ್ಣ.
ಕಾಲ್ ಬೀಳ್ತಾರ,
ಏ
ನನಗೆ ಕೇಳಿಲ್ಲ.
ಮಾಡ್ಬೇಡ ಪ್ಲೀಸ್.
ಡೋರ್, ನಾನು ನಿಮ್ಮ ಕಾಲು ಮುಗಿತೀನಪ್ಪ, ನಿಮ್ಮ ನಿಮ್ಮ ಕಾಲು
ಕೈ ಮುಗಿತು, ಕೈ ಮುಗೀತು, ಬೇಡ ಬೇಡ
ಏ ಅಣ್ಣ,
ಮುಗಿತೀನಿ.
ಬೇಡ, ಕೈ ಮುಗೀತು ಪ್ಲೀಸ್
ಏ ಬ್ಯಾಡ ಅಣ್ಣ.
ಏ ತಡಿಪಾ, ನೀ ಕೇಳ.
ಹ್ಞೂ ಹ್ಞೂ
ಪ್ಲೀಸ್ ಪ್ಲೀಸ್ ಪ್ಲೀಸ್.
ನಾನ ಈ ಕೇಸ್ನ್ಯಾಗ ಸಿಕ್ಕೊಂಡಾಗ, ಈ ಕೇಸ್ನ್ಯಾಗ
ಹ್ಞೂ ಬ್ಯಾಡ ಅಣ್ಣ,
ತ್ರಾಸ
ಮೊದ್ಲ ಸಿಕ್ಕೊಂಡಾಗ, ಏ
ಬ್ಯಾಡ ಅಣ್ಣ, ಬ್ಯಾಡ ಅಣ್ಣ. ಯಪ್ಪ,
ತ್ರಾಸ ಆಗೈತಿ ಭಾಳ,
ತಡಿ ಅಣ್ಣ ಒಂದ್ ನಿಮಿಷ ಕೇಳ್ರಿ.
ದೊಡ್ಡ ನಮಸ್ಕಾರ ಐತಿ, ದೊಡ್ಡ ನಮಸ್ಕಾರ ಐತಿ ಯಪ್ಪ.
ಓ ಅಣ್ಣ ನನ್
ಹ್ಞೂ
ಭಾಳ ತ್ರಾಸ
ಮಾತ್ ಕೇಳು ಇಲ್ಲಿ.
ಹ್ಞೂ
ಆಗೈತಿ, ಹೇಳ್ತೇನೆ ಕೇಳು, ಭಾಳ ತ್ರಾಸ ಐತಿ ಅಣ್ಣ ಪ್ಲೀಸ್.
ಏ ಮಾತಾಡಾಕರ ಕೊಡ್ರಿ ಪಾವಂಗ, ನಾ ಹೇಳಾತೇನಿ.
ಇದೊಂದು ಇದು ಕೈ ಮುಗೀತಲ್ಪ, ನಿನ್ ಕಾಲ್ ಅಂತ ಏನು ಪ್ಲೀಸ್, ಹಂಗೆ ಮಾಡ್ಬೇಡ ಪ್ಲೀಸ್.
ಯಪ್ಪ ಅಣ್ಣ, ಯಪ್ಪ ಒಲ್ಲೆ ಒಲ್ಲೆ ಅಣ್ಣ, ಒಲ್ಲೆ ಅಣ್ಣ, ಯಪ್ಪ ಒಲ್ಲೆಪ್ಪ.
ನಿಮ್ ಎಡಗಾಲ್ದಾಗಿಂದ
ಕೈ
ಹಾಂ, ನೀವು ಕೊಲ್ತಿರು ಕೊಲ್ಲು ನೋಡ್ರಿ.
ಆರು ಉಗುರು ಕಿತ್ತಾರ ನೋಡೋಣ.
ಕೊಲ್ಲೋದು ಬೇಡಪ್ಪ, ಕೊಲ್ಲೋದೇನಾಯ್ತು ಅಣ್ಣ, ಪ್ಲೀಸ್ ಕೈ ಮುಗೀತು
ಬೇಡ ಅಣ್ಣ, ಡೋರ್ ತೆಗಿಯೋಣ, ಡೋರ್ ತೆಗಿಯೋಣ, ಡೋರ್ ತೆಗಿಯೋಣ, ಹಾಂ, ಡೋರ್ ತೆಗಿಯೋಣ,
ಏ ಅಣ್ಣ, ಎಡಗಾಲ
ಪ್ಲೀಸ್
ಡೋರ್ ತೆಗಿಯೋಣ, ಡೋರ್ ತೆಗಿಯೋಣ.
ಎಡಗಾಲಾಗಿಂದ ಆರು ಉಗುರು ಕಿತ್ತಾರ ಅಣ್ಣ.
ಪ್ಲೀಸ್ ಪ್ಲೀಸ್, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ
ಯಪ್ಪ ಒಲ್ಪ, ಒಲ್ಲೆ ಒಲ್ಲೆ ಯಪ್ಪ.
ಏ ಅಣ್ಣ, ಇಲ್ಲ ಇಲ್ಲ ಹೋಗುದು ನೋಡ್.
ಹ್ಞೂ ಹಾಂ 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 ಯಪ್ಪ, ಏ
ಎಡಗಾಲಾಗಿಂದ ಆರು ಉಗುರು ಕಿತ್ತಾರ. ಇಲ್ಲ
ಅಲ್ಲ ಅಣ್ಣ, ಐದ್ ನಿಮಿಷದ ಕೆಲಸ ಅದ.
ಅಣ್ಣ ಅಣ್ಣ, ಏ ಅಣ್ಣ,
ಏನಾಗಂಗಿಲ್ಲ, ಏನಾಗಂಗಿಲ್ಲ.
ಪಟ್ ಪಟ್ಟಿ ಆಡಿ ಫೋಟೋ ಹೊಡ್ಕೊಂತಾರ ಅಷ್ಟೇ, ಭಾಳ
ಹಾಂ
ಹೊಡ್ಕೋತಾರ, ನಿಂಗ್ ಬಿಟ್ಟು ಬಿಡ್ತಾರ.
ಹ್ಮ್ ಬಿಟ್ಟು ಬಿಡ್ತಾರ.
ಆಮ್ಯಾಗ ಅವ್ರನ್ನ ನಿನ್ ಕೈಯಾಗ ಕೊಟ್ಟೆ ಏನ್ ಆರಾಮ್ಸೆ ನಮ್ ಕಡೆ ಕರ್ಕೊಂಬಂದ್
ಹಾ ಮುಂದೆ
ಯಪ್ಪ,
ನೋಡ. ಹಂಗೂ ನಿನಗ ಅಲ್ಲೇ ಇಟ್ಕೊಂಡ್ರ ಅಂತಂದು ಇಟ್ಕೊಂಡಿ ಬೇಲ್ ಕೊಡ್ಸೋ ಜವಾಬ್ದಾರಿ ನಾನು.
ಬಿಟ್ಟಿ ಅಂತಂದ್ರೆ
ಏ
ಹಾ
ಜವಾಬ್ದಾರಿ ನಿಮ್ದು.
ಒಲ್ಲೆಪ್ಪ,
ಜವಾಬ್ದಾರಿ ನಂದ,
ನಾ
ಏ ಇಲ್ಲ ಅಣ್ಣ,
ಒಲ್ಲೆ
ಕೊಡ್ತೇನೆ, ನಾ ಕೊಡ್ತೇನೆ
ಏ ಇಲ್ಲ ಅಣ್ಣ, ಓ ಇಲ್ಲ ಆಗುದಿಲ್ಲ, ನಮ್ಮ ಕೈಯಾಗ ಆಗೋಂಗಿಲ್ಲ, ನೀನ ಹೋಗ್ಬೇಕದ.
ಒಲ್ಲೆ ಒಲ್ಲೆಪ್ಪ. ಹಾಂ
ನಮ್ಮ ಕೈಯಾಗ ಆಗೋಂಗಾಗಿದ್ರೆ ನಿನ್ ಕಳಿಸ್ತಿರ್ಲಿಲ್ಲ, ನಾವು ಹೋಗಬೇಕ ಅಣ್ಣ.
ಏ ಏ ಅಣ್ಣ, ಹೋಗ್ಬೇಕೈತಿಲ್ಲ ನನಗ, ಆದದು ಒಂದಂಗಲ್ಲ.
ನಾ ಹೇಳೋದ್ ಕೇಳೆ ಅಣ್ಣ, ಕೇಳಿಲ್ಲ ನನಗ, ನಂಗ ಕೇಳಿಲ್ಲ, ನಂಗ ಎಡಗಾಲಾಗಿಂದ ಆರು ಉಗುರು ಕಿತ್ತಿದ್ರೆ ನಿಂಗ ಅಷ್ಟು ಕಿತ್ತಬೇಡ ಅಂತ ಹೇಳ್ತೇನೆ ನಾನು.
ಹಾಂ ಏಪ್ಪ, ಏ ಏ ಯಪ್ಪ, ಅಲ್ಪ
ಬರೇ ನಾಕ ಹೊಡಿತೇನೆ ಅಂತಾರ ಅವ್ರ. ಓ ಅಣ್ಣ ಇಲ್ಲ,
ನಾಲ್ಕು ಕಿತ್ತು,
ಅಲ್ಲ
ನಾ ಅದಿಲ್ಲ, ನಾಕ ಉಗುರೆ
ನಾ
ನಾಲ್ಕ ಉಗ್ರ.
ಇಲ್ಲ, ನಾ
ನಾ ಬೇಲ್ ನಾ ಬೇಲ್ ಕೊಡಿಸ್ತೇನೆ
ಏ ಬ್ಯಾಡ ಅಣ್ಣ,
ಬೇಲ್ ಕೊಡ್ತೇನೆ. ಏ ಇಲ್ಲ ಅಣ್ಣ,
ನಾ ಬೇಲ್ ಕೊಡಿಸ್ತೇನೆ
ಬ್ಯಾಡ, ಏ ಬೇಡ,
ಇಲ್ಲ
ಸುಮ್ಮನಪ್ಪ, ನಾ
ಬಂದ್ ಮಾಡೋಣ ಗಾಡಿ.
ಇಲ್ಲ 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 ಇಲ್ಲ
ಬೇಲ್ ಕೊಡ್ತೇನೆ, ನಾ ಬೇಲ್
ಹ್ಞೂ ಹ್ಞೂ
ಇಲ್ಲ ಹೋಗುದ.
ಕೊಡ್ತೇನೆ,
ಏ ಅಣ್ಣ, ನಾಲ್ಕು ಬೇಡ, ಮೂರು ಉಗ್ರ ಸಾಕ, ಮೂರ
ಹ್ಞೂ
ಹಾ ಮೂರು ಉಗುರು ಹೆಬ್ಬಟ್ಟು ಬಿಟ್ಟು ಇನ್ನು ಉಳ್ದಿತ್ತು ಅಷ್ಟು.
ಉಗ್ರ, ಮೂರು ಉಗ್ರ ಹಾ ಅಷ್ಟು.
ಅಲ್ಲಪ್ಪ,
ಏ
ನಾ ಬೇಲ್
ಏ ಬ್ಯಾಡಪ್ಪ ಅಣ್ಣ, ಏ ಯಪ್ಪ, ಒಲ್ಲಪ್ಪ.
ಬೇಡ ಬೇಡ ಬೇಡ, ಏ ಅಣ್ಣ ಬ್ಯಾಡ ಅಣ್ಣ, ಏ ಅಣ್ಣ, ಏ ಇಲ್ಲ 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 ಅಣ್ಣ, ಆ ಪಿ ಸಿಗೆ ಹೇಳ್ತೀನಿ ಜೋರು ಹೊಡಿಬ್ಯಾಡ್ರಿ ಅಂತ ಹೇಳ್ತೇನೆ ಪುನಃ.
ಏ
ಚಂದನ್ ಬಾತ್
ಸರ ಅವ್ರು ಕರ್ಕೊಂಬರಾತೇನ್ರಿ, ಏನ ಅಂದ್ರಲ್ಲ ಭಾಷಾರ ಭಾಷಾರ ಅಂತ ಹೇಳಿ ಸರ.
ಬಾದ್ಶಾ.
ಅವ್ರಗ ಅದು ಲಾಸ್ಟ್ ಟೈಮ್ ನಂಗೆ ಉಗುರ್ ಕಿತ್ತಿದ್ರಲ್ರಿಪ್ಪ ಸರ್, ಭಾಳ ತ್ರಾಸ ಅನ್ಭವ್ಸೇನಿ ಸರ್. ಎರಡು ವರ್ಷ ಹೊತ್ತು ನಾನು ಆರಾಮಿಲ್ಲಾರ್ದಂಗ ಆದೆ. ಅವ್ರಿಗೆ ಉಗುರ್ ಗಿಗುರ್ ಏನ್ ಕಿತ್ತಬೇಡ್ರಿ ಸರ್. ಅವ್ರಿಗೆ ನಾ ಎಲ್ಲ ಹೇಳೇನಿ, ಅವ್ ನೀವು ಅವ್ರ ಮೀಡಿಯಾ ಪ್ರಕಾರ ಮೀಡಿಯಾ ಮುಂದೆ ನೀವು ಏನ್ ನಾಲ್ಕು ಹೊಡಿತೀನಿ ಅಂತೀರಲ್ಲ ಹೊಡ್ರಿ, ನಾ ಬೇಡ ಅನ್ನಂಗಿಲ್ಲ. ಆದ್ರೆ ಉಗುರ್ ಪಗರ್ ಮಾತ್ರ ಕಿತ್ತಬೇಡ್ರಿ ಸರ್. ಅವ್ರು ಭಾಳ ಒಳ್ಳೇರ್ ಅದಾರ್ರಿ, ಮಾಡಾಕ ಹೂ ಅಂತ ಅಂದಾರ್ರಿ.
ಹ್ಮ್
ಅಣ್ಣ ಈಗ ಅಲ್ಲಿ ಕ್ಯಾಮ್ರಾದಾಗ ಹೇಳ ಏನಂತ ಹೇಳ್ಬೇಕಂತ ಅಂದ್ರ, ಆ ಹುಡುಗ್ಯಾರ ನಮ್ಮ ಅಕ್ಕಂಗ್ಯಾರ,
ಆ ಹುಡುಗಿಯರು ನಮ್ಮ ಅಕ್ಕ ತಂಗ್ಯಾರ,
ಅವ್ರನ್ನ ನಾವು ಹೊಲದಾಗ ಕೆಲ್ಸಕ್ಕೆ ಇಟ್ಕೊಂಡಿದ್ವಿ.
ಅವ್ರನ್ನ ನಾವು ಹೊಲ್ದಾಗ ಕೆಲ್ಸಕ್ಕಂತ ಇಟ್ಕೊಂಡಿದ್ವಿ.
ಇವ್ ಅವ್ರಗ ಮೈಕೈ ನೋವಾಗಿದ್ದಕ್ಕ ಮಸಾಜ್ ಮಾಡಿಸ್ಕೊಂಡ್ ಬರ್ತೇನೆ ಅಂತ ಹೇಳಿ ಅವರು ಅಲ್ಲಿಗೆ ಬಂದ್ರ.
ಮೈಕೈ ನೋವು ಇದಕ್ಕೆ ಮಸಾಜ್ ಮಾಡ್ಕೊಂಡು ಅಲ್ಲಿ ಬಂದರು.
ಅದೇ ಟೈಮ್ದಾಗ ಪೊಲೀಸರು ರೇಡ್ ಹಾಕ್ಯಾರ.
ಅದ ಟೈಮ್ನಾಗ ಪೊಲೀಸರು ಲೇಡ್ ಹಾಕ್ಯಾರ.
ನಮ್ಮ ಅಪ್ಪಾರ ಅಲ್ಲೇ ರಷ್ಯಾದಾಗ ಇರ್ತಿದ್ರ,
ನಮ್ಮ ಅಪ್ಪಾರು ಹುಷಾರದಾಗಿರ್ತಿದ್ರು.
ಅಲ್ಲಿಂತ್ರ ನಂಗೆ ಅವ್ರ ಅಕ್ಕಂಗ್ಯಾರ ಆಗ್ಬೇಕಂತ ಹೇಳಿ.
ಅಲ್ಲಿಂದ ನಮ್ಗೆ ಅಕ್ಕ ತಂಗ್ಯಾರ ಆಗ್ಬೇಕು.
ಹಾ ಇವ್ರನ್ನ ದಯಮಾಡಿ ಬಿಡ್ರಿ, ಇವ್ರಿಗೆ ಜವಾಬ್ದಾರಿ ನಾವ
ದಯಮಾಡಿ ಬಿಡ್ರಿ, ಜಬದ್ರಿ
ನಾವ ನೀ ಹೇಳಣ್ಣ ಹೇಳ.
ನಾವ ನೀನು ನಾನು ಹೇಳ್ರಿ, ಜವಾಬ್ದಾರಿ ನಾನು ಅಂತ ಹೇಳ್ರಿ.
ಜಬದ್ರಿ. ನಾನು
ಹಾ
ಹಾ ಏನಾರ
ಅಡ್ರೆಸ್ ನಿಮ್ದು ಅಡ್ರೆಸ್ ಒಂದು ಹೇಳ್ಬಿಡ್ರಿ, ನಿಮ್ದು ಅಡ್ರೆಸ್ ಒಂದು.
ಹೆಸರು ಅಡ್ರೆಸ್ ಹೇಳ್ಬಿಡಿ.
ನನ್ನ ಹೆಸರು ಬಾಷಾ, ನಂದು ನದಾಫ್.
ಆತಂದ್ ಇದು ಕೋರ್ಟಿಗೆ ಬಿದ್ರು ಈ ವಿಡಿಯೋ ಇರ್ತೈತಿ, ಜವಾಬ್ದಾರಿ ನೀವೇ ಇರ್ತೀರಿ.
ನೀವ ಜವಾಬ್ದಾರ. ಇಲ್ಲ ಮತ್ ನಿಂದ ಜವಾಬ್ದಾರಿ ಈಗ ಹಾಕ್ತಾರವ ಅಲ್ಲಿಗೆ.
ಯಪ್ಪ ಏನ ಏ
ಹಾ,
ಅಲ್ಲ ಅಣ್ಣ, ಅಲ್ಲಿ ನೀವೇ ಹೇಳಿದ್ರಲ್ರಿ ಈಗರ ಅಣ್ಣ.
ಮೈ ಮ್ಯಾಗ ನೀವು ಹಿಂಗಂದ್ರೆ ಹಿಂಗ ಹೋಗ್ತೀರ ಲೋ ಮಾರ ನೀವು. ಹಾಂ, ನನಗೆ ಇಳಿಸ್ಬಿಡ್ರಿ ಮಾರ, ಎಲ್ಲ ಟೇಷನ್ಗೆ ಇಳಿಸ್ಬಿಡ್ರಿ.
ನಾನು
ನಾವು ನಾವು ಮೂರ್ಗೆ ನಾವು ಹೋಗ್ತೀನಿ.
ಈ ಸ್ಟೇಷನ್ ಬೇಡ್ರಿ, ಅಲ್ಲಿ ಹೋಗೋಣ ಆ ಸ್ಟೇಷನ್.
ನಾಳೆ ಇಷ್ಟು ಮುಂದೆ ಗೋಕುಲ್ ರೋಡ್ ಸ್ಟೇಷನ್ಗೆ
ಗೋಕುಲ್ ರೋಡ್
ಹಾ
ಹೋಗುನು.
ಸ್ಟೇಷನ್ ಅದ.
ಅಲ್ಲ ಅಲ್ಲ, ಅವು ಊರ್ ಕಟ್ ಮಾಡ್ಬಾ ಅಂತ ಹೇಳಪ್ಪ. ಮತ್ತೆ ಲಾಸ್ಟ್ ಟೈಮ್ ನೀನು ಭಾಳ ಒದ್ದಾಡ್ ಬಿಟ್ಟಿದ್ದೀನಿ.
ಹೇಳೇನ್ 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 ಹೇಳೇನ್
ಹ್ಞೂ, ಬ್ಯಾಡ ಅಣ್ಣ, ಬ್ಯಾಡಪ್ಪ.
ಅಣ್ಣ. ಕೈಯಾಗಿನ್ ತಗ್ಸುನು ಕಾಲಾಗಿನ್ ತಗ್ಸುನು
ಏಪ್ಪ ಬೇಡ ಬಿಡ ಅಣ್ಣ, ಬ್ಯಾಡಪ್ಪ.
ಕಾಲ ಕಾಲಾಗಿಂತ
ಹಾಂ,
ಕಾಲಾಗಿನ ತಕ್ಷಣ.
ಅಂದ್ರ
ಬ್ಯಾಡಪ್ಪ,
ಕೈಯ ಅಣ್ಣ ಊಟಕ್ಕ
ಅಟ್ಲೀಸ್ಟ್ ಕೈ ಆದ್ರ
ಅಯ್ಯ
ಬೇಕಾಕೈತಿ.
ಕೆಲಸ ಕೆಲಸ ಐತ ಒಂದ್.
ಕಾ
ಬ್ಯಾಡ ಬ್ಯಾಡಪ್ಪ.
ಹೌದು ಹೌದು ಹೌದು, ಕೆಲಸ ಮತ್ತೆ ಸೆಂಟ್ರಿಂಗ್ ಇದು ಮಾಡ್ಬೇಕಲ್ಲ ಅವ,
ಹ್ಞೂ, ಬ್ಯಾಡ ಅಣ್ಣ,
ಹಾ,
ಕಬ್ಬಣ ರಾಡ್ ಮುರಿಬೇಕಲ್ಲ, ಅದಕ್ಕೆ ನಾ ಪ್ಲೀಸ್.
ಬ್ಯಾಡಪ್ಪ, ಬ್ಯಾಡ. ಹ್ಞೂ, ಏ ಬ್ಯಾಡ ಅಣ್ಣ, ನಿಮ್ಮ ಕಾಲು ಮುಗಿತೀನಪ್ಪ.
ಏ ರೊಕ್ಕ ಕೊಡ್ತೇನೆ
ಹ್ಞೂ,
ನಾವ ಕಾಲ್ ಮುಗಿತೀವಿ ನಿಮ್ಗೆ
ತಗೋಪ, ನೀ ಮಾಡಾತಿದ್ದ ಅದಕ್ಕೆ ರೊಕ್ಕಕ್ಕಲ್ಲ ಮತ್ತೀಗ ಐವತ್ ಸಾವಿರ ರೂಪಾಯಿ ಕೊಡಪ.
ಬ್ಯಾಡ, ರೊಕ್ಕ ಬೇಡ ಅಣ್ಣ. ರೊಕ್ಕಕ್ಕೆಲ್ಲ ಬೇಡ, ನಾನು ರೊಕ್ಕನ ಬೇಡಣ್ಣ, ಬ್ಯಾಡ ಅಣ್ಣ. ಹ್ಞೂ, ಬೇಕಾದ್ರೆ ನಿಮ್ಮ ಕೈ ಬ್ಯಾಡ ಅಣ್ಣ, ಬ್ಯಾಡ ಯಪ್ಪ.
ಇವತ್ ಒಂದ್ ದಿನಕ್ಕೆ ಐವತ್ ಸಾವಿರ ತಗೋ.
ಲಾಕ್ ತೆಗಿಯೋಣ, ಲಾಕ್ ತೆಗಿಯೋ, ಬ್ಯಾಡ.
ಒಂದ ದಿನಕ್ಕೆ ಅಲ್ಪ ನಿಂದೆಲ್ಲಾ ಮಾಡ್ಕೊಂಡ್ಬಿಟ್ಟೆ, ನಿಂಗ್ ನಿಂದ ಹೆಸರು ಕೊಡ್ತೇನೆ ನನಗೆ.
ಏ ಇಲ್ಲ, ಕೊಡಬೇಕಾರೆ ನೀನು. ನಾನು ಒಲ್ಪ, ನಾನು ಒಲ್ಯ, ನಾ
ಅಣ್ಣ ಅಣ್ಣ
ಹೇಳಿದ ಅರ್ಥ ಮಾಡ್ಕೋ ಸ್ವಲ್ಪ.
ಒಲ್ಯಣ, ಒಲ್ಯಣ.
ಅವ್ರು ನಮ್ಮ ಬೌನ್ಸರ್ಸ್ಗಳನ್ನು ಒಂದ್ ನಾಲ್ಕು ಹೊಡೆದು ಎಬ್ಸ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ, ಏ ಬೇಡ ಅಣ್ಣ, ತರ್ಬಣ್ಣ. ಇಲ್ಲ, ಲಾಕ್ ತೆಗಿಯೋಣ.
ಫೋನ್ ಮಾಡ್ಲೇನ ಅವ್ರಿಗೂ?
ಬ್ಯಾಡ ಬೇಡ ಅಣ್ಣ.
ಅಣ್ಣ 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 ಅಣ್ಣ, ಯಪ್ಪ, ಏ ಯಪ್ಪ, ಹ್ಞೂ,
ಅಣ್ಣ ಈಗ ನೀ ಟೆನ್ಷನ್ ಆಗಕ್ ಅಣ್ಣ. ಓಯ್ ನೀ ಮಂದಿ ಕುಡ್ಸಿದಿ ಮಂದಿ ನೋಡ ಆಮ
ಯಪ್ಪ,
ಏನ ಅಣ್ಣ ಏನ ಅಣ್ಣ ಏನ ಏನ ಲಾಕ್ ತೆಗಿಯೋ ಅಣ್ಣ,
ಮಂದಿ ಕುಡಿಸ್ಬಾರ್ದು ಮಚ್ಚ.
ಅಣ್ಣ.
ಏನ ಏನ ಲಾಕ್ ಬಾ.
ಬಿಟ್ಬಿಡು ನಂಗ ಒಂದ್ ಹಾಡ್ ಆಡ್ಬೇಕಂಗಾರ.
ಹ್ಞೂ,
ಒಂದ್ ಹಾಡು ಆಡ್ಬೇಕು, ನಾವು ಹೇಳ್ದಂಗ ಆಡ್ಬೇಡ, ಯಾವ್ದಾರ ಒಂದ್ ಹಾಡು ಹೇಳ.
ಏ ಹೇಳ.
ಅದ ಈಗ ಟ್ರೆಂಡ್ ಐತಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಆ ಹಾಡ್ ಹಾಡ
ಆ ಹುಡುಗ್ಯಾರ್ಗೆ ಕರಿಮಣಿ ಮಾಲಕ ನೀ ಅಲ್ಲ ಅಂತ ಹೇಳ್ಬಿಡು.
ಅಷ್ಟ.
ಕರಿಮನೆ ಮಾಲೀಕ ನಾನಲ್ಲ,
ಅಲ್ಲ ಅಲ್ಲ ಅಲ್ಲ, ಅಲ್ಲೇ ಚೆನ್ನಾಗಿ ಹೇಳ್ಬೇಕು ನೀ.
ಚೆನ್ನಾಗ ಅಲ್ಲಿ ಹೇಳ್ಬೇಕು.
ಕರಿಮನೆ ಮಾಲೀಕ ನಾನಲ್ಲ.
ಎದ್ರದ್ ಕರಿಮಣಿ ಮಾಲಕ ಅವ್ರದ್ದು
ಹಾಂ
ಆ ರ ಆ ರಷ್ಯಾ ಹುಡುಗರ್ ಹುಡುಗ್ಯಾರ ಕರಿಮಣಿ ಮಾಲಕ ನಾನಲ್ಲ ಅಂತ.
ಆರು
ಆ ರಷ್ಯಾ ಹುಡುಗ್ಯಾರ್ದ
ಅಲ್ಲ ಅಲ್ಲ ಅಲ್ಲ,
ಹಾಂ, ಆ ರಷ್ಯಾ ಕರಿಮನಿ ಮಾಲೀಕ ನಾನಲ್ಲ,
ಕರಿಮಣಿ ಮಾಲಕ ನಾನಲ್ಲ. ರಷ್ಯಾ ಹುಡುಗ್ಯಾರ್ದ.
ರಷ್ಯಾ ಹುಡುಗ್ಯಾರ್ದ.
ರಷ್ಯಾ ಕರಿಮನಿ ಮಾಲೀಕ ನಾನಲ್ಲ.
ಹ್ಮ್
ಆಯ್ತ್ ಬಿಡು, ಇರ್ಲಿ ಅಣ್ಣ.
ಹ್ಮ್
ಹ್ಞೂ ಯಪ್ಪ ಯಪ್ಪ ಬ್ಯಾಡ ಅಣ್ಣ, ನೀ ಹೇಳ
ನೀ ಏನ್ ಹೆದ್ರಾಕ್ ಹೋಗ್ಬೇಡ. ಕೇಳಿಲ್ಲ ನಾ
ಅವ ಹೇಳಿದ್ರ ಕೇಳಲ್ಲ,
ಕೇಳಿಲ್ಲ.
ನಾ ಹೇಳೋದ್ ಕೇಳ,
ಹೇಳಿದ್ರ ಕೇಳ,
ಏ
ಲಾಸ್ಟ್ ಮಾತ್ ನಂದು, ಲಾಸ್ಟ್ ಮಾತ್ ಕೇಳ.
ಹೇಳ ಲಾಸ್ಟ್ ಮಾತು. ಹ್ಮ್
ಬ್ಯಾಡ ಅಣ್ಣ, ನೀ ಬ್ಯಾಡ ಅಣ್ಣ, ಇಳಿಸ್ಬಿಡು ಅಣ್ಣ.
ಇಲ್ಲಿ ಬಾ ಇಲ್ಲ. ಅಲ್ಲೋ ಅಣ್ಣ, ನಾ ನಿಂಗ್ ಕರ್ಕೊಂಡ್ ಹೊಂಟಿಲ್ಲ, ನಾ ಹೇಳೋದ್ ಕೇಳಿಲ್ಲ ಕೇಳಿಲ್ಲ.
ಹಾಂ ಕರ್ಕೊಂಡು ಹೇಳಣ್ಣ.
ನಾ ಹೇಳೋದಂತೆ ಅಂದ್ರ ಇಷ್ಟೊತ್ತನ ನಾವ್ ಮಾಡಿದ್ದ ಕಾಮಿಡಿಗೆ.
ಹಾಂ
ಹ್ಞೂ ಅಣ್ಣ ಅಲ್ಲ, ನಮ್ ಕಡೆ ಯಾರ ರಷ್ಯಾ ಹುಡುಗ್ಯಾರು ಇಲ್ಲ, ಯಾರು ಇಲ್ಲ ಅಣ್ಣ.
ರಷ್ಯಾ ಹುಡುಗಿರೆಲ್ಲ ಯಾಸ್ ಪಾಯಲ್ಲ.
ನಾವು ಮಾಡಿದ ಇಷ್ಟೊತ್ತನ ತಮಾಷೆ ಸಂಬಂಧ. ನಮ್ದ ಯೂಟ್ಯೂಬ್ ಚಾನೆಲ್ ಐತಣ್ಣ, ನಾವು ಹಿಂಗ್ ಕಾಮಿಡಿ ಮಾಡಿ ಆ ಚಾನೆಲ್ದಾಗ ಹಾಕ್ತೇವಣ್ಣ.
ಹಾಂ, ಯಪ್ಪ ಯಪ್ಪ, ಹಾಕ್ಬೇಡ ಯಪ್ಪ. ಏನು ಮತ್ತೆ ಜದ್ಯಾಗ ಜೀವನನೇ ಇದ್ದಿದ್ದಿಲ್ಲ ಮರ ನಂದು. ಹ್ಞೂ
ಅಲ್ಲ
ಅಣ್ಣ ಇದು ನಮ್ ಕಡೆಲಿಂತ್ರ ಗಿಫ್ಟ್.
ಹಾಂ.
ಇಷ್ಟೊತ್ತನ ಮಾಡಿದ್ದ ನಾವು ತಮಾಷೆ ಸಂಬಂಧ.
ತಮಾಷೆಗೋಸ್ಕರ ಏನಾದ್ರೂ
ನಮ್ಲಿಂತ್ರ ಏನಾರ ತಪ್ಪಾಗಿದ್ರ ಕ್ಷಮಿಸ್ರಿ ಅಣ್ಣ.
ತಮಾಷೆ.
ಕ್ಷಮಿಸ್ರಿ ಅಂತ.